ಆಕಾಶವಾಣಿ ಹಾಸನ. ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಿಮಗೆಲ್ಲ ಇಂದಿನ ಪ್ರಾಯೋಜಿತ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಕಾರ್ಯಕ್ರಮದಲ್ಲಿ ಕಾರ್ಮಿಕ ಇಲಾಖೆಯ ಕಾರ್ಯಚಟುವಟಿಕೆಗಳ ಕುರಿತು ಹಾಸನ ಜಿಲ್ಲಾ ಕಾರ್ಮಿಕ ಅಧಿಕಾರಿ ಯಮುನಾ ಕೆಎನ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಪ್ರಾಯೋಜಿತ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಹಾಸನ ಜಿಲ್ಲಾ ಕಾರ್ಮಿಕ ಅಧಿಕಾರಿ ಯಮುನಾ ಕೆ ಎನ್ ಮೇಡಮ್. ನಮಸ್ತೆ.
ನಮಸ್ತೆ.
ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಹಾಸನ ಜಿಲ್ಲೆಯಲ್ಲಿ ಕಾರ್ಮಿಕ ಇಲಾಖೆ ಅಡಿಯಲ್ಲಿ ಬರುವಂತಹ ಕಾರ್ಯಚಟುವಟಿಕೆಗಳ ಕುರಿತಂತೆ ಮಾತಾಡೋಣ. ಹೇಗೆ ಏನೇನು ಕೆಲಸ ನಡೀತಾ ಇದೆ ಇಲಾಖೆಯಲ್ಲಿ?
ಇಲಾಖೆಯಲ್ಲಿ ಈಗ ನಮ್ಮಲ್ಲಿ ಕಾರ್ಮಿಕ ಇಲಾಖೆ ಅಂತಂದರೆ ನಮ್ಮ ರೀಚ್ ತುಂಬ ದೊಡ್ಡದಿದೆ.
ಹ್ಮ್
ಸೊ ಯಾವುದೇ ತುಂಬ ಕೆಳಸ್ತರದಿಂದ ಮೇಲ್ಸ್ತರದವರೆಗೂ ಇರುವಂಥ ಎಲ್ಲ ಕಾರ್ಮಿಕರು ಕೂಡ ಕಾರ್ಮಿಕ ಇಲಾಖೆಯ ಅಡಿಯಲ್ಲಿ ಬರುವಂಥದ್ದು.
ಹ್ಮ್ ಹ್ಮ್
ಯಾಕಂದರೆ ನಮ್ಮ ಕಾರ್ಮಿಕ ಕಾಯ್ದೆಗಳು ಅಷ್ಟೊಂದು ಪರ್ವೇಸಿವ್ ಇದ್ದಾವೆ.
ಹ್ಮ್
ಈಗ ದಿನಕ್ಕೆ ಹತ್ತು ರೂಪಾಯಿ ದುಡಿಯೋರಿಂದ ಹಿಡಿದ್ಬಿಟ್ಟು ದಿನಕ್ಕೆ ಒಂದು ಲಕ್ಷ ದುಡಿಯೋರ ತನಕನೂ ಎಲ್ಲರೂ ಕೂಡ ಕಾರ್ಮಿಕ ಕಾಯ್ದೆ ಒಳಗಡೆ ಬರುವಂಥದ್ದು.
ಹ್ಮ್ ಹ್ಮ್
ಹಾಗಾಗಿ ಇಲಾಖೆಯ ಒಂದು ಸ್ಕೋಪ್ ಏನಿದೆ ಅದು ತುಂಬ ಇದೆ.
ದೊಡ್ಡದಿದೆ. ಹ್ಮ್
ಹಾಗಾಗಿ ನಮ್ಮಲ್ಲಿ ಅಸಂಘಟಿತ ಮತ್ತು ಸಂಘಟಿತ ಎರಡೂ ಅಂತ ನೋಡ್ತೀವಿ ನಾವು ಕಾರ್ಮಿಕರು ಅಂತ ನೋಡಿದಾಗ.
ಹ್ಮ್ ಹ್ಮ್
ಸಂಘಟಿತ ಅಂತಂದರೆ ಮೋಸ್ಟ್ಲಿ ಯಾರು ಈ ಇ ಎಸ್ I lemon ಟರ್ಮ್ಸಲ್ಲಿ ಹೇಳಬೇಕು ಅಂದರೆ E S I P F ಒಳಗಡೆ ಬರುವಂಥವ್ರು ಯಾರಿಗೆ ಸೋಷಿಯಲ್ ಸೆಕ್ಯೂರಿಟಿ ಬೆನಿಫಿಟ್ಸ್ ಇರ್ತದೆ ಅವರನ್ನು ಸಂಘಟಿತ ಕಾರ್ಮಿಕರು ಅಂತ ಹೇಳ್ತೀವಿ.
ಹ್ಮ್
ನಾರ್ಮಲ್ ಆಗಿ ಫ್ಯಾಕ್ಟ್ರಿನಲ್ಲಿ ವರ್ಕ್ ಮಾಡುವಂಥವ್ರು, ಗೌರ್ಮೆಂಟ್ ಆಫೀಸರ್ಸು ಮತ್ತು ಒಳ್ಳೆ ಕಂಪನಿಗಳಲ್ಲಿ ವರ್ಕ್ ಮಾಡುವಂಥವ್ರು, ಯಾರಿಗೆ ಆಲ್ರೆಡಿ ಸೋಷಿಯಲ್ ಸೆಕ್ಯೂರಿಟಿ ಇದೆ ಅವರು ಸಂಘಟಿತ ಕಾರ್ಮಿಕರು.
ಹ್ಮ್ ಹ್ಮ್ ಹ್ಮ್
ಈ ಸಂಘಟಿತ ಕಾರ್ಮಿಕರು ಓನ್ಲಿ ಏಯ್ಟ್ ಪರ್ಸೆಂಟ್ ಇರೋದು, ಬರೀ ಎಂಟು ಪರ್ಸೆಂಟ್ ಮಾತ್ರ ಸಂಘಟಿತ ಕಾರ್ಮಿಕರು.
ಹ್ಮ್ ಹ್ಮ್
ಆ್ಯಕ್ಚುಲಿ ಟೋಟಲ್ ಪಾಪ್ಯುಲೇಷನಲ್ಲಿ ಇನ್ನೂ ತೊಂಬತ್ತೆರಡು ಪರ್ಸೆಂಟು ಅಸಂಘಟಿತ ಕಾರ್ಮಿಕರು.
ಹ್ಮ್ ಹ್ಮ್
ಆದರೆ ಈ ಸಂಘಟಿತ ಕಾರ್ಮಿಕರಿಗೆ ಸೆಕ್ಯೂರಿಟಿಗಳು ಜಾಸ್ತಿ, ಅಂದರೆ ಅವ್ರಿಗೆ ಪ್ರತಿಯೊಂದು ಲೇಬರ್ ಲಾಸ್ ಪ್ರೊಟೆಕ್ಷನ್ ಸಿಗ್ತದೆ, E S I P F ಅನ್ನುವಂಥ ಸೆಕ್ಯೂರಿಟಿ ಬೆನಿಫಿಟ್ಸ್ ಏನಿರ್ತದೆ ಅದು ಸಿಗ್ತದೆ.
ಹ್ಮ್ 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 ಹ್ಮ್
ಇದ್ರ ಹೊರತಾಗಿ ಇರುವಂಥ ನೈಂಟಿ ಟೂ ಪರ್ಸೆಂಟ್ ಏನು ಕಾರ್ಮಿಕರಿದ್ದಾರೆ, ತುಂಬ ವರ್ಷಗಳವರೆಗೆ ಇವ್ರಿಗೆ ಯಾರಿಗೂ ಅಷ್ಟೊಂದು ಯೋಜನೆಗಳಿರಲಿಲ್ಲ, ಇವರ ಸೌಲಭ್ಯಕ್ಕಾಗಲಿ ಅಥವಾ ಸೆಕ್ಯೂರಿಟಿಗಾಗಲಿ ಯೋಜನೆಗಳಿರಲಿಲ್ಲ.
ಹ್ಮ್ ಹ್ಮ್
ಈಗ ಕಳೆದ ಎರಡು ವರ್ಷಗಳಿಂದ ಮಾನ್ಯ ಕಾರ್ಮಿಕ ಸಚಿವರು ಮತ್ತು ಕರ್ನಾಟಕ ಸರ್ಕಾರ ಹಲವಾರು ಯೋಜನೆ ತಂದಿದೆ. ಬೇರೆ ಬೇರೆ ವಿಧವಾದ ಕಾರ್ಮಿಕರನ್ನ ವಿಂಗಡಿಸಿಬಿಟ್ಟು ಅವರಿಗೆ ಸ್ಪೆಸಿಫಿಕ್ ಆಗಿ ಯೋಜನೆಗಳನ್ನು ತಂದಿದೆ.
ಹ್ಮ್ ಹ್ಮ್
ಹಾಗಾಗಿ ಈಗ ನಾನು ಸಂಘಟಿತ ಮತ್ತು ಅಸಂಘಟಿತ ಎರಡೂ ವಲಯಗಳಲ್ಲಿರುವಂಥ ಕಾರ್ಮಿಕರಿಗೆ ಏನೇನು ಯೋಜನೆಗಳಿದ್ದಾವೆ ಅನ್ನೋದನ್ನ ಹೇಳ್ತೀನಿ.
ಹ್ಮ್ ಹ್ಮ್ ಯಾವುದು ಹೆಚ್ಚಿಗೆ ಬರುತ್ತೆ ಅಂದಾಗ ಆ, ಸಹಜವಾಗಿನೇ ಅಸಂಘಟಿತ ವಲಯಕ್ಕೆ ಸಾಕಷ್ಟು ಯೋಜನೆಗಳು ಇದೆ.
ಹೌದು, ಬಟ್ ಸಂಘಟಿತ ವಲಯದಲ್ಲಿ ಇದ್ದವ್ರಿಗೂ ಕೂಡ ಅವ್ರಿಗೆ ಏನೇನ್ ಬೆನಿಫಿಟ್ಸ್ ಇದೆ ಮತ್ತೆ ಅದನ್ನ ಹೇಗೆ ತಗೋಬೇಕು ಅನ್ನೋ ಅವೇರ್ನೆಸ್ ಸ್ವಲ್ಪ ಕಡಿಮೆ ಇದೆ. ಏನ್ ಗೊತ್ತಿಲ್ಲ, ಎಲ್ಲಿ ಹೋಗ್ಬೇಕು, ಏನು ಏನ್ ಸಿಕ್ಕರೆ ಅಥವಾ ಯಾವ ಕ್ರೈಟೀರಿಯಾ ಮೇಲೆ ನಮ್ಮ ರೈಟ್ಸ್ ಕೇಳ್ಬೋದು ಅನ್ನೋ ಅವೇರ್ನೆಸ್ ಸ್ವಲ್ಪ ಕಡಿಮೆ ಇರ್ತದೆ. ಹಾಗೆ ಬ್ರೀಫ್ ಆಗಿ ಇವ್ರಿಗೂ ಕೂಡ ಹೇಳ್ತೀನಿ ಸಂಘಟಿತ ವಲಯದವರಿಗೆ ಏನ್ ಸಿಗ್ತದೆ ಅಂತ. ಆಮೇಲೆ ಅಸಂಘಟಿತ ವಲಯದ ಯೋಜನೆಗಳನ್ನ ಡಿಸ್ಕಸ್ ಮಾಡೋಣ. ಸಂಘಟಿತ ವಲಯ ಅಂದ್ರೆ ನಮ್ಮಲ್ಲಿ ಒಂದು ಇಪ್ಪತ್ತೊಂಬತ್ತು ಕಾರ್ಮಿಕ ಲೇಬರ್ ಲಾಸ್ ಇದಾವೆ, ಕಾರ್ಮಿಕ ಕಾನೂನುಗಳು ಅಂತ. ಆ ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳ ಅಡಿಯಲ್ಲಿ ಅವರಿಗೆ ಎಲ್ಲಾ ತರದ ಪ್ರೊಟೆಕ್ಷನ್ ಕೊಡ್ತೀವಿ. ಸೊ ಮೇಜರ್ ಆಗಿ ಕೆಲವು ಕಾರ್ಮಿಕ ಕಾನೂನುಗಳಿದಾವೆ, ಅಂದ್ರೆ ಎಲ್ಲರಿಗೂ ಅಪ್ಲಿಕಬಲ್ ಆಗುವಂತವು. ಆ ಒಂದಿಷ್ಟು ಡಿಸ್ಕಷನ್ ಮಾಡೋಣ. ಮೊದಲನೇದಾಗಿ ಮಿನಿಮಮ್ ವೇಜಸ್ ಆಕ್ಟ್ ಅಂದ್ರೆ ಕನಿಷ್ಠ ವೇತನ ಕಾಯ್ದೆ ಅಂತ ಇರ್ತದೆ. ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಒಟ್ಟು ಎಂಬತ್ತೊಂದು ಉದ್ದಿಮೆಗಳನ್ನ ನಾವು ಅಧಿಸೂಚಿತ ಉದ್ದಿಮೆ ಅಥವಾ ಸ್ಕೆಡ್ಯೂಲ್ಡ್ ಎಂಪ್ಲಾಯ್ಮೆಂಟ್ ಅಂತ ಕರಿತೀವಿ. ಆ ಉದ್ದಿಮೆಗಳಲ್ಲಿ ಯಾವೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಲೆವೆಲ್ಸಲ್ಲಿ ಕೆಲಸ ಮಾಡುವಂಥ ವರ್ಕರ್ಸ್ಗೆ ಅವರ ಸ್ಕಿಲ್ಡ್ ಬೇಸ್ ಮೇಲೆ, ಈಗ unskilled, skilled, semi skilled, highly skilled ಅಂತ ನಾಲ್ಕು ವಿಭಾಗ ಮಾಡ್ತೀವಿ. ಆ ವಿಭಾಗದಲ್ಲಿ ವರ್ಕ್ ಮಾಡುವಂಥವರಿಗೆ ಅವರ ಸ್ಕಿಲ್ಡ್ ಬೇಸಿಸ್ ಮೇಲೆ ಮಿನಿಮಮ್ ವೇಜಸ್ ಫಿಕ್ಸ್ ಆಗ್ತಾ ಹೋಗುತ್ತೆ. ಈ ಮಿನಿಮಮ್ ವೇಜಸ್ ಪ್ರತಿ ಐದು ವರ್ಷಕ್ಕೊಂದ್ಸತಿ ರಿವೈಸ್ ಆಗುತ್ತೆ. ಅಂದ್ರೆ ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಮೇಲೆ ಪ್ರತಿ ಐದು ವರ್ಷಗಳಿಗೆ ಒಂದ್ಸತಿ ರಿವೈಸ್ ಆಗುತ್ತೆ. ಆದ್ರೆ ಪ್ರತಿ ವರ್ಷ ಅಡಿಷನ್ ಆಗ್ತಾ ಹೋಗುತ್ತೆ. ಈಗ ವೇರಿಯಬಲ್ ಡಿ ಎ ಅಂತ ಹೇಳ್ತೀವಿ. ಸೊ ಆ ಮಿನಿಮಮ್ ವೇಜಸ್ಗೆ ವೇರಿಯಬಲ್ ಡಿ ಎ ಆ್ಯಡ್ ಆಗಿ ಪ್ರತಿ ವರ್ಷ ಅವರ ಮಿನಿಮಮ್ ವೇಜಸ್ ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಸಂಘಟಿತ ವಲಯದಲ್ಲಿರುವಂಥ ಕಾರ್ಮಿಕರು ಯಾವ ಅಧಿಸೂಚಿತ ಉದ್ದಿಮೆ ಒಳಗಡೆ ಅವರು ಕೆಲಸ ಮಾಡ್ತಿದ್ದಾರೆ, ಆ ಅಧಿಸೂಚಿತ ಉದ್ದಿಮೆಗೆ ಏನು ಮಿನಿಮಮ್ ವೇಜಸ್ ಸೆಟ್ ಆಗಿದೆ ಅನ್ನೋದನ್ನು ಅವರು ನೋಡ್ಕೋಬಹುದು. ನಮ್ಮ ಕಾರ್ಮಿಕ ಇಲಾಖೆಯ ವೆಬ್ಸೈಟ್ ಇದೆ, ಕಾರ್ಮಿಕ ಸ್ಪಂದನ dot Karnataka dot G O V dot in ಅಂತ ಹೇಳಿ. ಇದರಲ್ಲಿ ಹೋಗಿ ನೋಡಿದ್ರೆ ಅಲ್ಲಿ ಕನಿಷ್ಠ ವೇತನ ಅಧಿಸೂಚನೆ ಅಂತ ಪ್ರತಿ ವರ್ಷನೂ ನಾವು ಅಪ್ಲೋಡ್ ಮಾಡಿರ್ತೀವಿ. ಸೊ ಅವರು ಯಾವ ಅಧಿಸೂಚಿತ ಉದ್ದಿಮೆ ಒಳಗಡೆ ಕೆಲಸ ಮಾಡ್ತಾರೆ ಅದಕ್ಕೆ ಸಂಬಂಧಪಟ್ಟಂತ ಸ್ಕೆಡ್ಯೂಲ್ ಡೌನ್ಲೋಡ್ ಮಾಡ್ಕೊಂಡ್ರೆ ಅದರಲ್ಲಿ ಏನು ಮಿನಿಮಮ್ ವೇಜಸ್ ಸೆಟ್ ಆಗಿದೆ, ಅದಕ್ಕಿಂತ ಕೆಳಗಡೆ ಅವ್ರಿಗೇನಾದ್ರೂ ಸಿಗ್ತಾ ಇದೆ ಅಂತಂದ್ರೆ ಅದನ್ನ ಕಾರ್ಮಿಕ ಇಲಾಖೆಗೆ ಅವ್ರು ಹೈಲೈಟ್ ಮಾಡ್ಬೋದು. ಸೊ ನಮ್ಮ ಕಾರ್ಮಿಕ ನಿರೀಕ್ಷಕರು ಮತ್ತೆ ಅಧಿಕಾರಿಗಳು ಹೋಗಿ ನಾವು ಇನ್ಸ್ಪೆಕ್ಷನ್ ಮಾಡಿ ಅಲ್ಲೇನು ಅವರಿಗೆ ಬರಲೇಬೇಕಾದಂಥ ಕನಿಷ್ಠ ವೇತನ ಎಷ್ಟಿದೆ ಅದನ್ನ ಕೊಡಿಸಿಕೊಡೋ ಜವಾಬ್ದಾರಿ ನಮ್ದು. ಬಟ್ ಅವೇರ್ನೆಸ್ ಅವರಿಗೆ ಇರಬೇಕು, ಎಷ್ಟು ಬರ್ತಾ ಇದೆ ನನಗೆ, ಎಷ್ಟು ಬರಬೇಕಾಗಿತ್ತು, ಇದರಲ್ಲಿ ಏನಾದರೂ ಡಿಫರೆನ್ಸ್ ಇದ್ರೆ ಖಂಡಿತ ಅವರು ಕಾರ್ಮಿಕ ಇಲಾಖೆಗೆ ಬಂದು ದೂರು ಕೊಡ್ಬೋದು. ಇದು ಒಂದು. Next payment of wages act ಅಂತ, ವೇತನ ಪಾವತಿ ಕಾಯ್ದೆ ಅಂತ ಕರಿತೀವಿ. ಈಗ ಮಿನಿಮಮ್ ವೇಜಸ್ ಸೆಟ್ ಆಯಿತು, ಅದನ್ನ ಯಾವಾಗ ಕೊಡಬೇಕು ಅನ್ನೋದು ಕೂಡ ಇಂಪಾರ್ಟೆಂಟ್. ಯಾಕಂದ್ರೆ ಯಾವಾಗ ಯಾವಾಗಲೂ ಕೊಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಪೇಮೆಂಟ್ ಆಫ್ ವೇಜಸ್ ಆಕ್ಟ್ ಕೆಳಗಡೆ ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡಿದೆ. ಪ್ರತಿ ತಿಂಗಳು ಮುಗಿದ ತಕ್ಷಣ ಒಂದು ಸಾವಿರಕ್ಕಿಂತ ಜಾಸ್ತಿ ಇರುವಂತಹ ಉದ್ದಿಮೆ ಆದ್ರೆ ಹತ್ತನೇ ತಾರೀಕು ಒಳಗಡೆ ಸಂಬಳ ಕೊಡಬೇಕು. ಸಾವಿರಕ್ಕಿಂತ ಕಡಿಮೆ ಎಂಪ್ಲಾಯೀಸ್ ಇರುವಂಥ ಉದ್ದಿಮೆ ಆದರೆ ಏಳನೇ ತಾರೀಕು ಒಳಗಡೆ ಕೊಡಬೇಕು.
ಇದು ಲೇಟ್ ಆದರೂ ಕೂಡ it's a violation. ಇದಕ್ಕೂ ಕೂಡ ಕಾರ್ಮಿಕ ಇಲಾಖೆ ಅಡಿಯಲ್ಲಿ ಅವರು ದೂರು ದಾಖಲಿಸಬಹುದು. ಇಪ್ಪತ್ತನೇ ತಾರೀಕಾದ್ರೂ ಸಂಬಳ ಕೊಟ್ಟಿಲ್ಲ, ಇಪ್ಪತ್ತೈದಾದ್ರೂ ಸಂಬಳ ಕೊಟ್ಟಿಲ್ಲ ಅಂತಂದ್ರೆ it's a violation of Payment of Wages Act. So ಈ ಏಳು ಮತ್ತೆ ಹತ್ತನೇ ತಾರೀಕನ್ನ ಅವ್ರಿಗೆ ಅವೇರ್ನೆಸ್ ಅಲ್ಲಿ ಇರಬೇಕು. ಇದೇನಾದ್ರೂ ಬ್ರೀಚ್ ಆಗ್ತಿದೆ ಅಂತಂದ್ರೆ, ಇಷ್ಟರೊಳಗಡೆ ಸಂಬಳ ಕೊಡ್ತಿಲ್ಲ ಅಂತಂದ್ರೆ ಸಂಬಂಧಪಟ್ಟ ನೌಕರರು ಕಾರ್ಮಿಕ ಇಲಾಖೆಗೆ ದೂರು ಕೊಡ್ಬೋದು. ಆಮೇಲೆ ಇನ್ನೊಂದು ಈಕ್ವಲ್ ರೆಮ್ಯುನರೇಷನ್ ಆಕ್ಟ್ ಅಂತ ಕರಿತೀವಿ, ಸಮಾನ ವೇತನ ಕಾಯ್ದೆ ಅಂತ. ಈಗ ನಾರ್ಮಲ್ ಆಗಿ ನಾವು ಹಳ್ಳಿ ಕಡೆ ಮೊದಲು ನೋಡ್ತಾ ಇದ್ದಂಗೆ ಈ ಗಂಡಾಳು ಹೆಣ್ಣಾಳು ಸಪ್ರೇಟ್, ಅವರಿಗೆ ಬೇರೆ ವೇಜಸ್ ಮತ್ತೆ ಇವ್ರಿಗೆ ಬೇರೆ ವೇಜಸ್ ಕೊಡ್ತಾರೆ. ಇಬ್ರು ಸೇಮ್ ಕೆಲಸ ಮಾಡ್ತಾ ಇದ್ರು ಕೂಡ ಈ ಡಿಫರೆನ್ಸ್ ಬಂದ್ರೆ it's a violation of Equal Remuneration Act. ಅಂದ್ರೆ same or similar type of ಕೆಲಸ ಯಾರು ಮಾಡ್ತಾ ಇದ್ದಾರೆ, ಗಂಡು ಹೆಣ್ಣು ಇಬ್ರು ಮಾಡ್ತಾ ಇರುವಾಗ ಗಂಡಿಗೆ ಎಷ್ಟು ಕೊಡ್ತೀರೋ ಅಷ್ಟೇ ಹೆಣ್ಣಿಗೂ ಕೊಡಬೇಕು. ಗಂಡಿಗೆ ಮಿನಿಮಮ್ ವೇಜಸ್ ಕೊಡ್ತೀನಿ, ಹೆಣ್ಣಿಗೆ ಒಂದು ಹತ್ತು ರೂಪಾಯಿ ಕಡಿಮೆ ಕೊಡ್ತೀನಿ, it's a violation. So ಅಂಥದ್ದೆಲ್ಲಾದ್ರೂ ಇದ್ರೆ, ಈಕ್ವಲ್ ರೆಮ್ಯುನರೇಷನ್ ಕೊಡ್ತಿಲ್ಲ ನಮಗೆ, ಗಂಡು ಮಕ್ಳಿಗೆ ಬೇರೆ ಹೆಣ್ಮಕ್ಳಿಗೆ ಬೇರೆ ಕೊಡ್ತಾ ಇದ್ದಾರೆ ಅಂತ ಅಂದ್ರೂ ಕೂಡ it's a violation. So ಅದನ್ನು ಕೂಡ ಕಾರ್ಮಿಕ ಇಲಾಖೆಯ ಗಮನಕ್ಕೆ ತರ್ಬೋದು.
ತರ್ಬೋದು. ಆ ಥರದ್ದು ಯಾವ್ದಾದ್ರು ಕಂಪ್ಲೇಂಟ್ಸ್ ಬಂದಿದೆಯಾ?
ಇಲ್ಲ, ಇಲ್ಲಿವರೆಗೂ ಬಂದಿಲ್ಲ.
ಬಂದಿಲ್ಲ.
ಇಲ್ಲ.
ಬಟ್ ನಡೀತಿರೋದೇ ಅದಲ್ವಾ?
ಇದುವರೆಗೂ ಯಾರು ಕಂಪ್ಲೇಂಟ್ ಕೊಡ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇದ್ರೂ ಕೂಡ ಕೆಲವರಿಗೆ ಅವೇರ್ನೆಸ್ ಇಲ್ಲ ಇದ್ರ ಬಗ್ಗೆ. ಇಲ್ಲ, ಏನಾಗುತ್ತೆ, ಕೆಲವೊಂದ್ಸತಿ ಅವರ ನೇಚರ್ ಆಫ್ ವರ್ಕ್ ಡಿಫರೆಂಟ್ ಇರುತ್ತೆ. ಸೇಮ್ ಆರ್ ಸಿಮಿಲರ್ ವರ್ಕ್ ಅಂತೀವಿ, ಅಂದ್ರೆ ಒಂದೇ ತರದ ಕೆಲಸ ಇಬ್ರು ಮಾಡಬೇಕು. ಈ ಕೆಲವೊಬ್ರು ಹೆಣ್ಮಕ್ಳಿಗೆ ಸ್ವಲ್ಪ ಕಡಿಮೆ ಕೆಲಸ ಕೊಟ್ಟಿರ್ತೀವಿ, ಗಂಡ್ ಮಕ್ಳಿಗೆ ಸ್ವಲ್ಪ ಜಾಸ್ತಿ ಕೆಲಸ ಕೊಡ್ತೀವಿ. ಅದಕ್ಕೆ ಅವ್ರಿಗೆ ಒಂದು ಐವತ್ತು ರೂಪಾಯಿ ಜಾಸ್ತಿ, ಇವ್ರಿಗೆ ಐವತ್ತು ರೂಪಾಯಿ ಕಡಿಮೆ. ಬಟ್ ಎನಿವೇಸ್ ಮಿನಿಮಮ್ ವೇಜಸ್ಗಿಂತ ಕೆಳಗಡೆ ಬರೋ ಹಾಗಿಲ್ಲ ಏನಾದ್ರೂ ಕೂಡ. ಸೊ ಅದನ್ನ ಗಮನದಲ್ಲಿ ಇಟ್ಕೋಬೇಕು. ಆಮೇಲೆ ನೆಕ್ಸ್ಟ್ ಬರುವಂಥದ್ದು ಮೆಟರ್ನಿಟಿ ಬೆನಿಫಿಟ್ ಆಕ್ಟ್, ಹೆರಿಗೆ ಭತ್ಯೆ ಕಾಯ್ದೆ ಅಂತೀವಿ. ಹೆಣ್ಮಕ್ಳು ಯಾರು ಕೆಲಸ ಮಾಡ್ತಾ ಇದ್ದಾರೆ, ಇವರಿಗೆ ಅವರ ಮೆಟರ್ನಿಟಿ ಲೀವ್ ಇಪ್ಪತ್ತಾರು ವಾರಗಳು, ಟ್ವೆಂಟಿ ಸಿಕ್ಸ್ ವೀಕ್ಸ್ ಅಥವಾ one eighty days maternity leaves ಕೊಡಬೇಕು.
ಆರು ತಿಂಗಳು.
ಆರು ತಿಂಗಳು ವಿತ್ ಪೇ, ವಿತೌಟ್ ಪೇ ಅಲ್ಲ. ಅವರಿಗೆ ಸಂಬಳನೂ ಕೊಟ್ಬಿಟ್ಟು ಆರು ತಿಂಗಳು ಲೀವ್ ಕೊಡಬೇಕು. ಈಗ ಅಕಸ್ಮಾತ್ ಅವರಿಗೆ ಇ ಎಸ್ ಐ ಇತ್ತು ಅಂತಂದ್ರೆ ಇ ಎಸ್ ಐ ಡಿಪಾರ್ಟ್ಮೆಂಟೇ ಅವರ ವೇಜಸ್ ಕೊಡುತ್ತೆ. ಯಾವ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿದ್ದಾರೆ ಅವರು ಲೀವ್ ಕೊಡ್ತಾರೆ, ಇ ಎಸ್ ಐ ಪೇಮೆಂಟ್ ಕೊಡುತ್ತೆ. ಇ ಎಸ್ ಐ ಇಲ್ಲ ಅಂದ್ರೂ ಕೂಡ ಯಾರು ಎಂಪ್ಲಾಯರ್ ಇರ್ತಾರೆ ಅವರು ಅವ್ರಿಗೆ ಏನು ಸಂಬಳ ಸಿಗ್ತಾ ಇತ್ತು ನಾರ್ಮಲ್ ಆಗಿ ಅದೇ ಸಂಬಳ ಕಂಟಿನ್ಯೂ ಆಗಬೇಕು. ಆರು ತಿಂಗಳು ಕೂಡ ಅವರಿಗೆ ಸಂಬಳ ಕೊಡಬೇಕು. ಮತ್ತೆ ಈ ಮೆಟರ್ನಿಟಿ ಲೀವ್ ಪೀರಿಯಡ್ ಅಲ್ಲಿ ಅವ್ರನ್ನ ಕೆಲಸದಿಂದ ತೆಗೆಯೋದು ಇದು ಯಾವುದನ್ನು ಮಾಡೋ ಹಾಗಿಲ್ಲ. ಮಾಡಿದ್ರೆ it's a violation again. ನಮ್ಮದೇ ಕೋರ್ಟ್ ನಡೆಯುತ್ತೆ. ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ಲೇಬರ್ ಆಫೀಸರ್ ಇಂದ ಹಿಡಿದು ಕಮಿಷನರ್ ವರೆಗೂ we are quasi judicial authority. So ಇವೆಲ್ಲವನ್ನು ಅವರು ನಮ್ಮ ಕೋರ್ಟ್ ಅಲ್ಲಿ ಬಂದು ಕೇಸ್ ಹಾಕೋಬಹುದು. ನಾವು ಪ್ರತಿದಿನ ಕೇಸ್ ನಡೆಸ್ಬಿಟ್ಟು
ಯಾರನ್ನ ಸಂಪರ್ಕ ಮಾಡ್ಬೋದು? ಈಗ ಈ ಕಾರ್ಯಕ್ರಮ ಕೇಳ್ತಾ ಇರುವಂತವ್ರಿಗೆ, ಯಾರೋ ಒಂದ್ ಹಳ್ಳಿನಲ್ಲಿ ಇರ್ತಾರೆ, ಅವ್ರಿಗೆ ಇದು ವೈಲೇಟ್ ಆಗ್ತಿದೆ, ಈ ತರ ನನಗೆ ಕಾನೂನು ಪ್ರಕಾರ ನನಗೆ ಸಿಗ್ತಾ ಇಲ್ಲ ಅಂತಂದ್ರೆ ಅವರು ನೇರವಾಗಿ ಜಿಲ್ಲೆಗೆ ಬರ್ಬೇಕಾ?
ಇಲ್ಲ, ಕಾರ್ಮಿಕ ಇಲಾಖೆಯಲ್ಲಿ ಒಬ್ರು ಜಿಲ್ಲಾಧಿಕಾರಿ, ಜಿಲ್ಲಾ ಮಟ್ಟದ ಅಧಿಕಾರಿ ಒಬ್ರು, ತಾಲೂಕು ಮಟ್ಟದಲ್ಲಿ ಒಬ್ರು ಕಾರ್ಮಿಕ ನಿರೀಕ್ಷಕರು ಅಥವಾ ಹಿರಿಯ ಕಾರ್ಮಿಕ ನಿರೀಕ್ಷಕರು ಅಂತ ಇರ್ತಾರೆ. ಅದ್ರ ಕೆಳ ಮಟ್ಟದಲ್ಲಿ ನಮ್ದು ಯಾವುದೂ ಆಫೀಸ್ ಇಲ್ಲ. ಇರೋದು ತಾಲೂಕಲ್ಲಿ ಒಂದು ಆಫೀಸ್ ಇರುತ್ತೆ, ಜಿಲ್ಲಾ ಮಟ್ಟದಲ್ಲಿ ಒಂದು ಆಫೀಸ್ ಇರುತ್ತೆ. ಸೊ ಅವ್ರು ಯಾವ ತಾಲೂಕಲ್ಲಿ ಇದ್ದಾರೆ ಆ ತಾಲೂಕಿನ ಕಾರ್ಮಿಕ ನಿರೀಕ್ಷಕರಿಗೆ ಕಂಪ್ಲೇಂಟ್ ಕೊಡ್ಬೋದು.
ಕೊಡ್ಬೋದು.
ಕೊಡ್ಬೋದು. ಬಟ್ ಕೇಸ್ ಹಾಕಬೇಕು ಅಂತಂದ್ರೆ ಜಿಲ್ಲಾ ಮಟ್ಟಕ್ಕೆ ಬರಬೇಕು. ಅಂದ್ರೆ ಕಾರ್ಮಿಕ ಅಧಿಕಾರಿ and above quasi judicial authority ಇರೋದ್ರಿಂದ ಈ ಮೆಟರ್ನಿಟಿ ಬೆನಿಫಿಟ್, ಆಮೇಲೆ ಗ್ರಾಚ್ಯುಟಿ ಇವೆಲ್ಲ ಸಂಬಂಧಪಟ್ಟಂಗೆ labour officer is the authority. So case ಹಾಕಬೇಕು ಅಂದ್ರೆ ಇಲ್ಲಿಗೆ ಬಂದು ಸೆಟ್ಲ್ ಆಗ್ಲಿಲ್ಲ ಅಂದ್ರೆ, ಯಾಕಂದ್ರೆ ಲೋಕಲ್ ಅಲ್ಲಿ ಹೇಳಿದಾಗ ನಾವು ಹೋಗಿ ಫಸ್ಟು ಅವ್ರಿಗೆ ಏನ್ ಬರಬೇಕು ಅದನ್ನು ಕೊಡ್ಸಿರ್ತೀವಿ. ಆದರೂ ಕೊಡ್ಲಿಲ್ಲ ಅಂದಾಗ ಅವ್ರು ಕೇಸ್ ಹಾಕ್ಬೇಕಾಗತ್ತೆ. ಆ ಕೇಸ್ ಹಾಕುವಾಗ ಅದು ಲೇಬರ್ ಆಫೀಸರ್ ಕೋರ್ಟಲ್ಲಿ ಬಂದು ಕೇಸ್ ಹಾಕ್ಬೇಕಾಗತ್ತೆ.
ಹ್ಮ್ ಹ್ಮ್
ಹಾಗೇನು ಹೇಳಿದಾಗೆ ಆ ಮೆಟರ್ನಿಟಿ ಲೀವ್ ಪೀರಿಯಡ್ ಅಲ್ಲಿ ಅವ್ರನ್ನ ಕೆಲಸದಿಂದ ತೆಗೆಯೋದಾಗ್ಲಿ ಅಥವಾ ಟರ್ಮಿನೇಷನ್ ಮಾಡದೆ ಬರೋದಿಲ್ಲ ಅಥವಾ ಸಂಬಳ ಕೊಡೋದಿಲ್ಲ, ಇವ್ಯಾವುದು ಕೂಡ ಮಾಡಲಿಕ್ಕೆ ಬರೋದಿಲ್ಲ. ನೆಕ್ಸ್ಟ್ ಇರುವಂಥದ್ದು ಗ್ರಾಚ್ಯುಟಿ ಆಕ್ಟ್ ಅಂತ, ಉಪದಾನ ಪಾವತಿ ಕಾಯ್ದೆ ಅಂತ ಕರಿತೀವಿ. ಇದರಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಒಬ್ಬ ಎಂಪ್ಲಾಯರ್ ಹತ್ರ ಐದು ವರ್ಷಗಳ ಕಾಲ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿರಬೇಕು. ಅಂದ್ರೆ ಒಂದು ವರ್ಷದಲ್ಲಿ ಇನ್ನೂರ ನಲವತ್ತು ದಿನಗಳ ಹಾಗೆ ಕಂಟಿನ್ಯೂಸ್ ಆಗಿ ಐದು ವರ್ಷ ಕೆಲಸ ಮಾಡಿದಿದ್ರೆ he's eligible for gratuity ಅಂತ, ಉಪದಾನ ಪಾವತಿಗೆ ಅರ್ಹನಾಗುತ್ತಾನೆ ಅಂತೇಳಿ. ಉಪದಾನ ಹೆಂಗೆ ಕೊಡಬೇಕು ಅಂತಂದರೆ ಲಾಸ್ಟ್ ಪೇಮೆಂಟ್ ಏನಿರ್ತದೆ ಅವ್ರದ್ದು, ಲಾಸ್ಟ್ ಮಂತಿನ ಪೇಮೆಂಟ್ ಏನಿರುತ್ತೆ ಅದರ fifteen days salary, fifteen by twenty six ಮಾಡ್ತೀವಿ, ಫಿಫ್ಟೀನ್ ಬೈ ಥರ್ಟಿ ಅಲ್ಲ, twenty six days per month ಅಂತ ತಗೊಳ್ಳೋದು.
hmm hmm
So base should be twenty six. ಆ month multiplied by fifteen by twenty six ಮಾಡಿ multiplied by number of years, ಹತ್ತು ವರ್ಷ ಕೆಲಸ ಮಾಡಿರ್ತಾರೋ ಇಪ್ಪತ್ತು ವರ್ಷ ಕೆಲಸ ಮಾಡಿರ್ತಾರೋ, ಈ ಕ್ಯಾಲ್ಕುಲೇಷನ್ ಅಲ್ಲಿ ಅವರಿಗೆ ಗ್ರಾಚ್ಯುಟಿ ಕೊಡಬೇಕು. ಇದು ಯಾವಾಗ ಕರೆಕ್ಟಾಗಿ ಐದು ವರ್ಷ ಕಂಪ್ಲೀಟ್ ಆದಮೇಲೆ. ಈಗ ನಾನು ಎರಡು ವರ್ಷಕ್ಕೆ ಬಿಟ್ಟೆ, ಮೂರು ವರ್ಷಕ್ಕೆ ಬಿಟ್ಟೆ ಅಂತಂದ್ರೆ ಗ್ರಾಚ್ಯುಟಿ ಬರೋದಿಲ್ಲ. ಸೊ ಯಾರು ಐದು ವರ್ಷದವರೆಗೆ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿದ್ದಾರೆ, ಅದೇನೇ ಆಗಿರ್ಲಿ, ಅವ್ರನ್ನ ಟರ್ಮಿನೇಟೇ ಮಾಡಿರ್ಬೋದು, ಡಿಸ್ಮಿಸ್ಸೇ ಮಾಡಿರ್ಬೋದು, ಇವರೇ ರೆಸಿಗ್ನೇಷನ್ನೇ ಕೊಟ್ಟಿರ್ಬೋದು ಅಥವಾ ರಿಟೈರೇ ಆಗಿರ್ಬೋದು, ಯಾವುದೇ ಸಂದರ್ಭದಲ್ಲಾದರೂ ಅವರು ಗ್ರಾಚ್ಯುಟಿಗೆ ಅರ್ಹರು. ಎಲ್ಲಾ ಸಂದರ್ಭದಲ್ಲಿ ಕೊಡಲೇಬೇಕು. ಡಿಸ್ಮಿಸ್ ಮಾಡದೆ ಕೊಡಲ್ಲ, ಟರ್ಮಿನೇಟ್ ಮಾಡದೆ ಕೊಡಲ್ಲ, ಅದು ಬರೋದಿಲ್ಲ. ಏನೇ ಆದ್ರೂ ಕೂಡ is eligible for gratuity. ಅವರನ್ನು ನೀವು ಟರ್ಮಿನೇಟ್ ಮಾಡ್ತೀರಾ, ಟರ್ಮಿನೇಷನ್ ಮಾಡಿದ ಥರ್ಟಿ ಡೇಸ್ ಒಳಗಡೆ ಅವ್ರಿಗೆ ಬರಬೇಕಾಗಿರೋ ಗ್ರಾಚ್ಯುಟಿ ಕೊಡಬೇಕು. ಕೊಡಲಿಲ್ಲ ಅಂತಂದ್ರೆ ಟೆನ್ ಪರ್ಸೆಂಟ್ ಇಂಟ್ರೆಸ್ಟ್ ಅಕ್ರೂ ಆಗ್ತಾ ಹೋಗುತ್ತೆ ಅದ್ರ ಮೇಲೆ. ನೀವು ಎಷ್ಟು ವರ್ಷ ಕೊಡೋದಿಲ್ಲ ಅಷ್ಟೂ ವರ್ಷಕ್ಕೂ ಹತ್ತು ಪರ್ಸೆಂಟ್ ಇಂಟ್ರೆಸ್ಟ್ ಕೊಡಬೇಕಾಗುತ್ತೆ. ಹಾಗಾಗಿ ವಿತಿನ್ ತರ್ಟಿ ಡೇಸ್ ರಿಸಿಗ್ನೇಷನ್ನೇ ಆಗಲಿ ಟರ್ಮಿನೇಷನ್ನೇ ಆಗಲಿ, ಟರ್ಮಿನೇಟ್ ಅಥವಾ ರಿಸೈನ್ ಮಾಡಿದ ಥರ್ಟಿ ಡೇಸ್ ಒಳಗಡೆ ಎಂಪ್ಲಾಯರ್ ವಾಲಂಟರ್ಲಿ ಕೊಟ್ಟು ಬಿಡಬೇಕು ಗ್ರಾಚ್ಯುಟಿ.
ಈಗ ಯಾರಿಗೆ ಅನ್ಯಾಯ ಆಗಿದೆಯೋ, ಅನ್ಯಾಯ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆಯೋ, ಅವರು ದೂರು ದಾಖಲಾದ ಮೇಲೆ ಅವ್ರಿಗೆ ಏನಾದ್ರೂ ಖರ್ಚುಗಳಿರುತ್ತಾ?
ಈಗ ಕೋರ್ಟ್ಗೆ ಬಂದ ಮೇಲೆ ಲಾಯರ್ನ ಅಪಾಯಿಂಟ್ ಮಾಡ್ಕೋತಾರೆ ಅವರು. ಸೊ ಲಾಯರ್ ಫೀಸ್ ಅಂತೂ ಇದ್ದೇ ಇರ್ತದೆ, ಅದು ಬಿಟ್ಟು ಬೇರೆ ಏನು ಖರ್ಚಿರೋದಿಲ್ಲ. ಅಕಸ್ಮಾತ್
ಈಗ ಒಂದ್ಸರ್ತಿ ಅವ್ರು ಕೇಸ್ ಗೆದ್ರು ಅಂತ ಅನ್ಕೊಳ್ಳಿ ಮೇಡಮ್, ಗೆದ್ದಾಗ ಏನಾದ್ರೂ ಲಾಯರ್ ಫೀಸ್ ಸಮೇತ ಸಿಗುತ್ತಾ ಅವ್ರಿಗೆ?
ಇಲ್ಲ, ಲಾಯರ್ ಫೀಸ್ ಅದು ಅವ್ರ ಖರ್ಚಾಗುತ್ತೆ. ಅವ್ರಿಗೆ ಏನ್ ಅಮೌಂಟ್ ಬರಬೇಕು ವಿತ್ ಇಂಟ್ರೆಸ್ಟ್ ನಾವು ಆರ್ಡರ್ ಮಾಡಿ ಕಟ್ತೀವಿ. ಲಾಯರ್ ಫೀಸ್ ಒಂದೇ ಅವ್ರು ನೋಡ್ಕೋಬೇಕಾಗುತ್ತೆ.
ನೆಕ್ಸ್ಟ್ ಬರೋದು ಸಬ್ಸಿಸ್ಟೆನ್ಸ್ ಅಲವೆನ್ಸ್ ಆಕ್ಟ್ ಅಂತ ಹೇಳಿ. ಇದು ಸಾಮಾನ್ಯವಾಗಿ ಯಾವುದೇ ಒಂದು ಎಂಪ್ಲಾಯಿನ ಸಸ್ಪೆನ್ಷನ್ ಅಲ್ಲಿ ಇಟ್ಟಾಗ, ಏನೋ ಒಂದು ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿನೋ ಇನ್ನೇನೋ ಆಗಿದೆ ಅಂತ ಹೇಳಿ ಸಸ್ಪೆಂಡ್ ಮಾಡಿರ್ತಾರಲ್ಲ, ಆ ಪೀರಿಯಡ್ ಅಲ್ಲಿ ಒಂದು ಸಬ್ಸಿಸ್ಟೆನ್ಸ್ ಅಲವೆನ್ಸ್ ಅಂತ ಕೊಡಲೇಬೇಕು. ಇದು ಅವರ ಜೀವನಕ್ಕೆ, ಸಂಬಳ ಬರ್ತಾ ಇರೋದಿಲ್ಲ, ಬಟ್ ಜೀವನ ಮಾಡಬೇಕಲ್ಲ ಅಲ್ಲಿವರೆಗೆ. ಸೊ ಅಲ್ಲಿವರೆಗೂ ಅವರ ಜೀವನಕ್ಕೆ ಅಂತ ಹೇಳ್ಬಿಟ್ಟು ಸಬ್ಸಿಸ್ಟೆನ್ಸ್ ಅಲವೆನ್ಸ್ ಅಂತ ಕೊಡಬೇಕು. ಅಂದ್ರೆ ಅವ್ರದ್ದೇನ್ ಸಂಬಳ ಇತ್ತು ಅದರ ಫಿಫ್ಟಿ ಪರ್ಸೆಂಟ್ ಅದನ್ನು ಕೊಡಬೇಕು. ಇದು ಆರು ತಿಂಗಳ ಒಳಗಡೆ. ಆರು ತಿಂಗಳಿಗೂ ಮೀರಿ ಸಸ್ಪೆನ್ಷನ್ ಅಲ್ಲಿ ಇದ್ದಾರೆ ಅಂತಂದ್ರೆ ಅದು ಸೆವೆಂಟಿ ಫೈವ್ ಪರ್ಸೆಂಟ್ ಆಗುತ್ತೆ. ಹೀಗೆ ಟೈಮ್ ಎಷ್ಟು ಡಿಲೇ ಆಗುತ್ತೆ ಅದರ ಬೇಸಿಸ್ ಮೇಲೆ ಪರ್ಸೆಂಟೇಜ್ ಆಫ್ ಸಬ್ಸಿಸ್ಟೆನ್ಸ್ ಅಲವೆನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಫಿಫ್ಟಿ ಪರ್ಸೆಂಟ್ ಇಂದ ಸೆವೆಂಟಿ ಫೈವ್ ಆಗುತ್ತೆ. ಆಮೇಲೆ ಅದರಲ್ಲೂ ಕೂಡ ಕ್ಲಿಯರ್ ಆಗಲಿಲ್ಲ, ಸಸ್ಪೆನ್ಷನ್ ಕಂಟಿನ್ಯೂ ಆಯಿತು ಅಂದ್ರೆ ನೈಂಟಿ ಪರ್ಸೆಂಟ್ ವರೆಗೂ ಹೋಗುತ್ತೆ. ಸೊ ನೈಂಟಿ ಪರ್ಸೆಂಟ್ ವರೆಗೂ ಸಬ್ಸಿಸ್ಟೆನ್ಸ್ ಅಲವೆನ್ಸ್ ಕೊಡಬೇಕಾಗುತ್ತೆ. ಸೊ ಯಾವ್ದಾದ್ರು ಎಂಪ್ಲಾಯಿನ ಸಸ್ಪೆನ್ಷನ್ ಅಲ್ಲಿ ಇಟ್ಟರು ಬಟ್ ಸಬ್ಸಿಸ್ಟೆನ್ಸ್ ಅಲವೆನ್ಸ್ ಕೊಡಲಿಲ್ಲ ಅಂತಂದ್ರೆ ಅಗೇನ್ ಕಾರ್ಮಿಕ ಇಲಾಖೆಗೆ ದೂರು ಕೊಟ್ಬಿಟ್ಟು ಕಾರ್ಮಿಕ ಇಲಾಖೆನಲ್ಲಿ ಕೇಸ್ ದಾಖಲು ಮಾಡಬಹುದು. ನೆಕ್ಸ್ಟ್ ಇನ್ನೆರಡು ಬರುವಂತದ್ದು ಇ ಎಸ್ ಐ ಮತ್ತೆ ಪಿ ಎಫ್. ಈಗ ಯಾವುದೇ ಸಂಘಟಿತ ವಲಯದಲ್ಲಿರುವಂತವರು ಎಲ್ಲಿ ಹತ್ತು ಮತ್ತೆ ಅದಕ್ಕಿಂತ ಜಾಸ್ತಿ ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ ಅವರಿಗೆ ಇ ಎಸ್ ಐ ಅಪ್ಲಿಕಬಲ್ ಆಗುತ್ತೆ, ಎಂಪ್ಲಾಯಿ ಸ್ಟೇಟ್ ಇನ್ಶೂರೆನ್ಸ್ ಅಂತ ಹೇಳಿ. ಇದರಲ್ಲಿ ಏನು ಅಂದ್ರೆ ಆ ಕಾರ್ಮಿಕರ ಸಂಬಳದಿಂದ ಪಾಯಿಂಟ್ ಸೆವೆನ್ ಫೈವ್ ಪರ್ಸೆಂಟ್ ಕಟ್ಟಾಗುತ್ತೆ. ಅದಕ್ಕೆ employer three point two five percent contribution ಅವ್ರು ಕೊಡಬೇಕಾಗುತ್ತೆ. ಸೊ ಎಂಪ್ಲಾಯಿದು point seven five percent contribution, ಎಂಪ್ಲಾಯರ್ದು three point two five percent contribution, ಇವೆರಡು ಸೇರಿ ಇ ಎಸ್ ಐ ಅಲ್ಲಿ ಇರ್ತದೆ. ಸೊ ಅವರಿಗೆ ಒಂದು ಇ ಪೆಹಚಾನ್ ಕಾರ್ಡ್ ಅಂತ ಕೊಡ್ತಾರೆ ಎಂಪ್ಲಾಯಿಗೆ. ಆ ಕಾರ್ಡಲ್ಲಿ ಇವರ ಡಿಪೆಂಡೆಂಟ್ಸ್ ಕೂಡ ಆ್ಯಡ್ ಆಗಿರ್ತಾರೆ. ಅದು ಪೇರೆಂಟ್ಸ್ ಆಗಿರ್ಬೋದು, ಇನ್ ಲಾಸ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅವರೆಲ್ಲರೂ ಕೂಡ ಆ್ಯಡ್ ಆಗಿರ್ತಾರೆ. ಅವ್ರಿಗೆ ಇ ಎಸ್ ಐ ಕಡೆಯಿಂದ ಫ್ರೀ ಮೆಡಿಕಲ್ ಫೆಸಿಲಿಟಿ ಸಿಗ್ತದೆ, ಇದರಲ್ಲಿ ಮೆಟರ್ನಿಟಿ ವೇಜಸ್ ಸಿಗ್ತದೆ. ಆಮೇಲೆ ಅವರಿಗೆ ಮತ್ತೆ ಅವರ ಡಿಪೆಂಡೆಂಟ್ಸ್ಗೆ ಇಬ್ರಿಗೂ ಕೂಡ ಇ ಎಸ್ ಐ ವತಿಯಿಂದ ಫ್ರೀ ಮೆಡಿಕಲ್ ಚೆಕಪ್ ಮತ್ತೆ ರೀಇಂಬರ್ಸ್ಮೆಂಟ್ ಸಿಗುತ್ತೆ.
ಸಿಗುತ್ತೆ.
ಇ ಎಸ್ ಐ ಇದ್ರೆ, ಹತ್ತು ಮತ್ತೆ ಅದಕ್ಕಿಂತ ಜಾಸ್ತಿ ಎಂಪ್ಲಾಯ್ ಇದ್ರೆ E S I is applicable. ಇಪ್ಪತ್ತು ಮತ್ತು ಅದಕ್ಕಿಂತ ಜಾಸ್ತಿ ಇದ್ರೆ ಅಲ್ಲಿ ಪಿ ಎಫ್ ಕೊಡಬೇಕಾಗತ್ತೆ, ಪ್ರಾವಿಡೆಂಟ್ ಫಂಡ್. ಸೊ ಇದು ಹೇಗೆ ಅಂತಂದ್ರೆ ಎಂಪ್ಲಾಯಿ ಕಾಂಟ್ರಿಬ್ಯೂಷನ್ ಹನ್ನೆರಡು ಪರ್ಸೆಂಟ್ ಇರುತ್ತೆ, ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್ ಹನ್ನೆರಡು ಪರ್ಸೆಂಟ್ ಇರುತ್ತೆ. ಇವೆರಡು ಕಾಂಟ್ರಿಬ್ಯೂಷನ್ ಪಿ ಎಫ್ ಅಕೌಂಟಲ್ಲಿ ಇರುತ್ತೆ. ಹತ್ತು ವರ್ಷ ಅವರೇನಾದರೂ ಕಂಟಿನ್ಯೂಸ್ ಆಗಿ ಕಾಂಟ್ರಿಬ್ಯೂಷನ್ ಮಾಡಿದ್ರೆ ಅವರಿಗೆ ಐವತ್ತೆಂಟು ವರ್ಷ ಆದಮೇಲೆ ಪೆನ್ಷನ್ ಬರ್ತಾ ಹೋಗುತ್ತೆ. ಹತ್ತು ವರ್ಷದ ಒಳಗಡೆ ಅವರು ವಿಡ್ರಾ ಮಾಡ್ಕೊಂಡ್ರು ಅಂತಂದ್ರೆ ಆ ಪೆನ್ಷನ್ ಇದು ಹೊರಟೋಗ್ಬಿಡುತ್ತೆ. ಎಲ್ಲಾ ವರ್ಕರು ಹತ್ತು ವರ್ಷದ ತನಕ ಮಿನಿಮಮ್ ಕಾಂಟ್ರಿಬ್ಯೂಷನ್ ಮಾಡ್ಕೊಂಡು ಹೋಗ್ಬೇಕು. ಹತ್ತು ವರ್ಷ ಮಾಡಿದ್ದಾರೆ ಅಂತಂದ್ರೆ ಅವರಿಗೆ ಐವತ್ತೆಂಟನೇ ವರ್ಷದಿಂದ ಆ ಮಿನಿಮಮ್ ಪೆನ್ಷನ್ ಫಂಡ್ ಸಿಗ್ತಾ ಹೋಗುತ್ತೆ. ಸೊ ಅವ್ರಿಗೆ ಅದೊಂದು ರಿಟೈರ್ಮೆಂಟ್ ಬೆನಿಫಿಟ್ ಆಯಿತು, ರಿಟೈರ್ಮೆಂಟ್ ಅಲ್ಲಿ ಪೆನ್ಷನ್ ಆಯಿತು. ವಿತ್ ಸಿಕ್ಸ್ಟಿ ಇಯರ್ಸ್ ಆದ್ಮೇಲೆ ಲಂಸಮ್ ಒಂದು ವಾಪಸ್ ತಗೋಬಹುದು ಅದು, ಅಂಡ್ then ಅವರ ಪೆನ್ಷನ್ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಇಷ್ಟು ಇವರಿಗೆ ಸಂಘಟಿತ ವಲಯದ ಕಾರ್ಮಿಕರಿಗೆ ಸಿಗುವಂಥ ಯೋಜನೆ. ಜೊತೆಗೆ ಲಾಸ್ಟ್ ಇಯರ್ ಕರ್ನಾಟಕ ಸರ್ಕಾರ ಒಂದು ಸ್ಪೆಷಲ್ ಆದೇಶ ಕೊಟ್ಟಿದೆ, ಮೆನ್ಸ್ಟ್ರುವಲ್ ಲೀವ್, ಋತುಚಕ್ರ ರಜೆ.
ಹ್ಮ್ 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 ಕರೆಕ್ಟ್.
ಸೊ ಪ್ರತಿ ಮಹಿಳಾ ಕಾರ್ಮಿಕರು ಯಾರು ಐವತ್ತೆಂಟು ವರ್ಷದ ಒಳಗಡೆ ಇದ್ದಾರೆ, ಇವರಿಗೆ ಪ್ರತಿ ತಿಂಗಳು ಒಂದು ಐವತ್ತೆಂಟು ಐವತ್ತೆಂಟು ವರ್ಷದ ಒಳಗಡೆ ಇರೋರಿಗೆ ಪ್ರತಿ ತಿಂಗಳು ಒಂದು ಮೆನ್ಸ್ಟ್ರುವಲ್ ಲೀವ್ ಸಿಗಬೇಕು ಅಂತ, ಒಂದು ಋತುಚಕ್ರ ರಜೆ.
ಹ್ಮ್ ಐವತ್ತೆಂಟ ಐವತ್ತೆರಡ ಹಾಂ ಹ್ಮ್ ಹ್ಮ್ ಹ್ಮ್
ಅದು ಕ್ಯಾರಿ ಫಾರ್ವರ್ಡ್ ಆಗೋದಿಲ್ಲ. ಸೊ ವರ್ಷಕ್ಕೆ ಹನ್ನೆರಡು ರಜೆ ಸಿಗ್ತದೆ ಹೆಣ್ಮಕ್ಳಿಗೆ ಅಂತಂದರೆ ಆ ತಿಂಗಳಲ್ಲಿ ಅವರು ರಜೆ ತಗೋಬೇಕು.
ಹ್ಮ್
ಅದನ್ನು ಕ್ಯಾರಿ ಫಾರ್ವರ್ಡ್ ಮಾಡಿ ನೆಕ್ಸ್ಟ್ ತಿಂಗಳು ಎರಡು ರಜೆ ತಗೋತೀನಿ ಅಂದರೆ ಆಗೋದಿಲ್ಲ.
ತಗೋಬೋದು,
ಸೊ ಪ್ರತಿ ತಿಂಗಳು ಅವರು ಒಂದು ರಜೆ ತಗೋಬೋದು.
ಆಗಲ್ಲ.
ಯಾವುದೇ ರೀಸನ್ಸ್ ಕೇಳೋ ಹಾಗಿಲ್ಲ.
ಹ್ಮ್
ಎಂಪ್ಲಾಯರು ಮೆನ್ಸ್ಟ್ರಲ್ ಲೀವ್ ತಗೋತೀನಿ ಅಂತಂದರೆ no reasons to be asked, proof ಕೊಡೋ ಹಾಗಿಲ್ಲ.
hmm hmm
ಸೊ ಯಾರು ನಿಮ್ಮನ್ನು ಪ್ರೂಫ್
ಕೆಲವು ಕಂಡೀಷನ್ಸ್ ಇದೆ ಅನಿಸುತ್ತೆ, ಕಂಟಿನ್ಯೂಸ್ ಆಗಿ ತಗೊಳಕ್ ಬರಲ್ಲ.
ಹಾಂ ಅದೇನೆ ತಿಂಗಳಲ್ಲಿ ಒಂದು, ಅದನ್ನ ನೀವು ಕ್ಯಾರಿ ಫಾರ್ವರ್ಡ್ ಕೂಡ ಮಾಡ್ಕೊಳಕ್ಕಾಗಲ್ಲ.
ಹ್ಮ್ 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 ಮಾಡ್ಕೊ
ಇದು ನೀವು ತೊಗೊಳ್ಳಿಲ್ಲ ಈ ತಿಂಗಳದ್ದು ರಜೆ ಅಂತಂದರೆ ಅದು ಲ್ಯಾಪ್ಸ್ ಆಯಿತು. ಸೊ ನೆಕ್ಸ್ಟ್ ತಿಂಗಳು ತೊಗೊಳಕ್ಕೆ ಬರೋದಿಲ್ಲ. ತಿಂಗಳ ಒಂದು ರಜೆ ಇರ್ತದೆ. ಸೊ ಮಹಿಳಾ ಕಾರ್ಮಿಕರು ಎಲ್ಲರೂ ಕೂಡ ಆ ತಿಂಗಳ ಒಂದು ರಜೆ ಸಿಗುವಂಥದ್ದನ್ನು ಅವರು ಉಪಯೋಗಿಸ್ಕೋಬೇಕು.
ಹ್ಮ್ ಹ್ಮ್ ತಗೋಬಹುದು, ಹ್ಮ್ ಈಗ ಅಸಂಘಟಿತ ವಲಯಕ್ಕೆ ಸಾಕಷ್ಟು ಯೋಜನೆಗಳು ಇದೆ ಅನಿಸುತ್ತೆ.
ಹ್ಞೂ ಹೌದು ಹೌದು
ನಿಮಗೆಲ್ಲ ಚಾಲೆಂಜಿಂಗ್ ಆಗೋದೇ ಅದು ಅನಿಸುತ್ತೆ, ಅಂದರೆ ಅನುಷ್ಠಾನ ಮಾಡುವಾಗ.
ಹೌದು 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 ತುಂಬ ಚಾಲೆಂಜಿಂಗ್ ಆಗೋದು ಅಸಂಘಟಿತ.
ಹ್ಮ್ ಹೇಳಿ ಅದ್ರ ಬಗ್ಗೆ. ಹ್ಮ್
ಯಾಕಂದರೆ ಸಂಘಟಿತ ನಮಗೆ ಸಿಕ್ಬಿಡ್ತಾರೆ, ಯಾಕಂದರೆ ಫ್ಯಾಕ್ಟ್ರೀಸ್ ಇರ್ತದೆ, ರಿಜಿಸ್ಟರ್ಡ್ ಇರ್ತಾರೆ ಅವರೆಲ್ಲರೂ, ಎಲ್ಲರ ಇನ್ಫಾರ್ಮೇಷನ್ ಸಿಗುತ್ತೆ.
ಹ್ಮ್ ಹ್ಮ್
ಬಟ್ ಅಸಂಘಟಿತ ವಲಯದಲ್ಲಿ ಇವರ ಮಾಹಿತಿ ಸಿಗೋದು ಕಷ್ಟ. ಸೊ ಅಸಂಘಟಿತ ವಲಯದಲ್ಲಿರುವಂಥವರು ಅವ್ರು ಯಾರೇ ಆಗಿರ್ಬೋದು, ಮೊದಲೇ ಹೇಳಿದಾಗೆ E S I P F ಇಲ್ಲದೆ ಇರುವಂತಹ ಎಲ್ಲ ವರ್ಕರ್ಸನ್ನು ನಾವು ಅಸಂಘಟಿತ ವಲಯದ ಕಾರ್ಮಿಕರು ಅಂತ ಕರಿತೀವಿ. ಇವ್ರಿಗೆ ಏನೇನು ಯೋಜನೆಗಳು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಸಿಗುತ್ತೆ ಅನ್ನೋದನ್ನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಈ ಶ್ರಮ್ ಯೋಜನೆ ಅಂತ ಹೇಳ್ಬಿಟ್ಟು, ಇದು ಅಸಂಘಟಿತ ಕಾರ್ಮಿಕರ ರಾಷ್ಟ್ರೀಯ ದತ್ತಾಂಶವನ್ನು ಸಿದ್ಧಪಡಿಸಲಿಕ್ಕೆ ಕೇಂದ್ರ ಸರ್ಕಾರದಿಂದ ಉದ್ಯೋಗ ಮಂತ್ರಾಲಯ ಈ ಪೋರ್ಟಲ್ ರೆಡಿ ಮಾಡಿದೆ, ಈ ಶ್ರಮ್ ಪೋರ್ಟಲ್ ಅಂತ ಹೇಳಿ. ಈ ಈ ಶ್ರಮ್ ಒಳಗಡೆ ಯಾರು ಬೇಕಿದ್ರು E S I P F ಇಲ್ಲದೇ ಇರುವಂತಹ ಯಾವುದೇ ಕಾರ್ಮಿಕರು, ಅವರು ಕಟ್ಟಡ ಕಾರ್ಮಿಕರಾಗಿರ್ಬೋದು, ಕೃಷಿ ಕಾರ್ಮಿಕರಾಗಿರ್ಬೋದು, ಮೀನುಗಾರರು, ಆಶಾ ಕಾರ್ಯಕರ್ತೆಯರು, ಮನೆಗೆಲಸ ಮಾಡುವಂಥವ್ರು, ಟೇಲರ್ಸು, ಚಾಲಕರು, ಬೀದಿ ಬದಿ ವ್ಯಾಪಾರಿಗಳು, ಹೀಗೆ ಒಂದು ನಾನ್ನೂರ ಆರು ವರ್ಗದ ಕಾರ್ಮಿಕರನ್ನ ಅಸಂಘಟಿತ ವರ್ಗದ ಪಟ್ಟಿ ಅಂತ ಹೇಳ್ತೀವಿ. ಈ ನಾನೂರು ಆರು ವರ್ಗದ ಕಾರ್ಮಿಕರು ಕೂಡ ಈ ಶ್ರಮ್ ಒಳಗಡೆ ರಿಜಿಸ್ಟರ್ ಆಗಬಹುದು. ಸ್ಪೆಸಿಫಿಕ್ ಆಗಿ ಇದೊಂದು ದತ್ತಾಂಶ, ಸರ್ಕಾರ ಅಸಂಘಟಿತ ಕಾರ್ಮಿಕರು ಎಲ್ಲೆಲ್ಲಿದ್ದಾರೆ ಅನ್ನೋದನ್ನ ಮತ್ತು ಅವರಿಗೆ ಯಾವ ರೀತಿ ವಿಶೇಷ ನೀತಿ ಮತ್ತು ಯೋಜನೆಗಳನ್ನು ರೂಪಿಸಲಿಕ್ಕೆ ಒಂದು ದತ್ತಾಂಶ ರೆಡಿ ಮಾಡಿರುವಂಥದ್ದು. ಈ ಇದರಲ್ಲಿ ಯಾರ್ಯಾರು ರಿಜಿಸ್ಟರ್ ಆಗ್ತಾರೆ, ಅವ್ರಿಗೆ ನೋಂದಣಿಗೆ ಅರ್ಹತೆ ಏನಿದೆ ಅಂತಂದರೆ ಹದಿನಾರು ವರ್ಷದಿಂದ ಐವತ್ತೊಂಬತ್ತು ವಯೋಮಾನದವರಾಗಿರಬೇಕು, ಯಾರು ಕೂಡ ಆದಾಯ ತೆರಿಗೆ ಪಾವತಿದಾರರಾಗಿರಬಾರ್ದು ಮತ್ತು E S I P F ಸೌಲಭ್ಯ ಹೊಂದಿರಬಾರ್ದು. ಇವರು ಈ ಶ್ರಮ್ಗೆ ನೋಂದಣಿಗೆ ಅರ್ಹತೆ ಹೊಂದಿರ್ತಾರೆ.
ಅವಶ್ಯಕವಾದ ದಾಖಲೆಗಳು ಅಂತಂದರೆ ಅವ್ರದ್ದೊಂದು ಆಧಾರ್ ಕಾರ್ಡ್ ಬೇಕು, ಆಧಾರ್ ಕಾರ್ಡ್ಗೆ ಜೋಡಣೆ ಆಗಿರುವಂಥ ಮೊಬೈಲ್ ಸಂಖ್ಯೆ, ಒ ಟಿ ಪಿ ಬರುವಂಥದ್ದಿರಬೇಕು, ಜೊತೆಗೆ ಲಿಂಕ್ ಆಗಿರುವಂಥ ಬ್ಯಾಂಕ್ ಖಾತೆ ಇರಬೇಕು. ಸೊ ಆಧಾರ್ ಕಾರ್ಡು, ಆಧಾರ್ ಕಾರ್ಡ್ಗೆ ಜೋಡಣೆ ಆಗಿರುವಂಥ ಮೊಬೈಲ್ ಸಂಖ್ಯೆ ಮತ್ತು ಆಧಾರ್ ಕಾರ್ಡ್ಗೆ ಜೋಡಣೆ ಆಗಿರುವಂಥ ಬ್ಯಾಂಕ್ ಖಾತೆ, ಈ ದಾಖಲೆಗಳನ್ನು ತಗೊಂಡು ಅವರು ಯಾವುದೇ ಸೈಬರ್ ಸೆಂಟರ್ಸ್ ಆಗಿರ್ಬೋದು, ಸಿ ಎಸ್ ಸಿ ಸೆಂಟರ್ಸ್ ಆಗಿರ್ಬೋದು, ಅಂಚೆ ಕಚೇರಿ, ಬಾಪೂಜಿ ಸೇವಾ ಕೇಂದ್ರಗಳು, ಕರ್ನಾಟಕ ಒನ್, ಗ್ರಾಮ ಒನ್ ಎಲ್ಲ ಕಡೆನೂ ಕೂಡ ಅವ್ರಿಗೆ ಉಚಿತವಾಗಿ ನೋಂದಣಿ ಮಾಡ್ಕೊಳ್ಳಬಹುದು. ಅಥವಾ ಯಾರ ಕೈಲಿ ಸ್ಮಾರ್ಟ್ ಫೋನ್ ಇರ್ತದೆ ಅವರು ಈ ಶ್ರಮ್ ಪೋರ್ಟಲ್ ಅಂತ ಟೈಪ್ ಮಾಡಿದ್ರೆ ಗೂಗಲಲ್ಲಿ ಪೋರ್ಟಲ್ ಓಪನ್ ಆಗುತ್ತೆ, ಫೋನ್ ನಂಬರ್ ಕೊಟ್ಟರೆ ಒ ಟಿ ಪಿ ಬರುತ್ತೆ. ನೆಕ್ಸ್ಟ್ ಅದೇನು ಇನ್ಫಾರ್ಮೇಷನ್ ಕೇಳುತ್ತೆ ಅದನ್ನು ಫಿಲ್ ಮಾಡಿದ್ರೆ ಈ ಶ್ರಮಲ್ಲಿ ವಾಲಂಟರಿಯಾಗಿ ಕೂಡ ನೋಂದಣಿ ಆಗಬಹುದು. ಈ ಈ ಶ್ರಮಲ್ಲಿ ನೋಂದಣಿ ಆಗದವರಿಗೆ ಒಂದು ವರ್ಷಗಳ ಕಾಲ P M S B Y Shramik Bima ಯೋಜನೆ ಅಥವಾ ಸುರಕ್ಷಾ ಬಿಮಾ ಯೋಜನೆ ಇದು ಫ್ರೀಯಾಗಿ ಸಿಗ್ತದೆ. ಅಂದರೆ ಆ ಒಂದು ವರ್ಷದೊಳಗಡೆ ಏನಾದರೂ ಅವರು ಆಕ್ಸಿಡೆಂಟ್ ಆಗಿ, ಡೆತ್ ಆಗಿ ಅಥವಾ ಡಿಸೇಬಲ್ಡ್ ಆದಂಥ ಪಕ್ಷದಲ್ಲಿ ಎರಡು ಲಕ್ಷದವರೆಗೆ ಅವರಿಗೆ ಪರಿಹಾರ ಸಿಗುವಂಥ ಯೋಜನೆ ಇದು. ಎರಡನೇದಾಗಿ ಅಸಂಘಟಿತ ಕಾರ್ಮಿಕರಿಗೆ ಒಂದು ಪಿಂಚಣಿ ಯೋಜನೆ ಕೇಂದ್ರ ಸರ್ಕಾರದಿಂದ ಕೊಟ್ಟಿದ್ದಾರೆ. ಇದರ ಹೆಸರು ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆ ಅಂತ ಹೇಳಿಬಿಟ್ಟು. ಭಾರತ ದೇಶದಲ್ಲಿ ಸಾಮಾನ್ಯವಾಗಿ ಅರ್ಧದಷ್ಟು ಆದಾಯ ನಮ್ಮ ಅಸಂಘಟಿತ ವಲಯದ ಕಾರ್ಮಿಕರಿಂದ ಬರುತ್ತೆ. ಸಾಮಾನ್ಯ ಒಂದು ನಲವತ್ತೆರಡು ಕೋಟಿ ಕಾರ್ಮಿಕರು ಅಸಂಘಟಿತ ವಲಯದ ಕಾರ್ಮಿಕರು ಇದ್ದಾರೆ ಇಡೀ ಭಾರತದಲ್ಲಿ ಹೋಲಿಸಿದ್ರೆ. ಇವರಲ್ಲಿ ಈಗಾಗಲೇ ಈ ಶ್ರಮಲ್ಲಿ ಏನು ನಾವು ಡಿಸ್ಕಸ್ ಮಾಡಿದ್ವಿ ಅದೇ ರೀತಿಯ ಕಾರ್ಮಿಕರು ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆಯ ಒಳಗಡೆನೂ ಕೂಡ ಬರುವಂಥದ್ದು. ಇದಕ್ಕೆ ಕ್ರೈಟೀರಿಯಾ ಏನಿರಬೇಕು ಅಂತಂದರೆ, ಅಗೇನ್ ಅಸಂಘಟಿತ ವಲಯದ ಕಾರ್ಮಿಕರು ಹದಿನೆಂಟರಿಂದ ನಲವತ್ತು ವರ್ಷದ ಒಳಗಡೆ ಇರಬೇಕು, ಮಾಸಿಕ ಆದಾಯ ಹದಿನೈದು ಸಾವಿರದ ಒಳಗಡೆ ಇರಬೇಕು, ಮತ್ತು E S I P F ಸೌಲಭ್ಯ ಹೊಂದಿರಬಾರ್ದು, ಮತ್ತು ಎನ್ ಪಿ ಎಸ್ ಯೋಜನೆಯ ವ್ಯಾಪ್ತಿಗೆ ಒಳಪಟ್ಟಿರಬಾರ್ದು. ಇಂಥವರು P M S Y M ಯೋಜನೆ ಒಳಗಡೆ ನೋಂದಣಿ ಆಗಬೇಕು. ಮತ್ತು ಎಟ್ ಪ್ರೆಸೆಂಟ್ ಇವಾಗ ನಾವು ಹಾಸನದಾದ್ಯಂತ ಇದರ ರಿಜಿಸ್ಟ್ರೇಷನ್ ಕ್ಯಾಂಪ್ ಮಾಡ್ತಾ ಇದ್ವಿ.
ಹಳ್ಳಿ ಹಳ್ಳಿಗೂ ಮಾಡ್ತಿದ್ದೀರಾ?
ಮೊನ್ನೆಯಿಂದ.
ಹ್ಮ್ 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 ಹ್ಮ್
ಹೌದು, ಎಲ್ಲ ತಾಲೂಕುಗಳಲ್ಲಿ ಹೋಬಳಿ ಮಟ್ಟದಲ್ಲಿ ರಿಜಿಸ್ಟ್ರೇಷನ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಬೇಕಾಗಿರುವಂತಹ ಡಾಕ್ಯುಮೆಂಟ್ಸ್ ಅಂದರೆ ಅಗೇನ್ ಆಧಾರ್ ಕಾರ್ಡ್ ಒಂದು, ಅವ್ರಿಗೆ ಬ್ಯಾಂಕ್ ಖಾತೆ ಇರಬೇಕು, ಅದು ಲಿಂಕ್ ಆಗಿರಬೇಕು, ಫೋನ್ ನಂಬರ್ ಇರಬೇಕು, ಅದು ಲಿಂಕ್ ಆಗಿರಬೇಕು.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಇದು ಏನಂದರೆ ಮಾಸಿಕ ಪಿಂಚಣಿ ಕೊಡಬೇಕಾಗುತ್ತೆ ಈ ಯೋಜನೆಯಲ್ಲಿ.
ಎಷ್ಟು ಕೊಡ್ತೀರಾ ಮೇಡಮ್?
ಪಿಂಚಣಿ ಜಾಸ್ತಿ ಇಲ್ಲ, ಹದಿನೆಂಟರಿಂದ ನಲ್ವತ್ತು ವರ್ಷ ಅಂತಂದರೆ ಹದಿನೆಂಟು ವರ್ಷದವರು ಐವತ್ತೈದು ರೂಪಾಯಿ ಕಟ್ಟಬೇಕು.
ಹ್ಮ್ ಹ್ಮ್
ಹಾಗೆ ಹತ್ತೊಂಬತ್ತು ವರ್ಷದವರು ಐವತ್ತೆಂಟು ರೂಪಾಯಿ, ಇಪ್ಪತ್ತು ವರ್ಷದವರು ಅರವತ್ತೊಂದು ರೂಪಾಯಿ, ಆಮೇಲೆ ಇಪ್ಪತ್ತೈದು ವರ್ಷದವರಾದರೆ ಎಂಬತ್ತು ರೂಪಾಯಿ.
ಹ್ಮ್ ಪ್ರತಿ ತಿಂಗಳು ಕಟ್ಟಬೇಕಾ?
ಹಾಂ, ಪ್ರತಿ ತಿಂಗಳು ಇದು ವಂತಿಗೆ ಕಟ್ಟಬೇಕಾಗತ್ತೆ.
ಎಲ್ಲಿ ಹೋಗಿ ಕಟ್ಟಬೇಕು ಅವರು?
ಅದೇ ಈಗ ಫಸ್ಟ್ ಮಂತಲ್ಲಿ ರಿಜಿಸ್ಟರ್ ಆಗುವಾಗ ಕೈಯಿಂದ ಕಟ್ತಾರೆ, ಅವ್ರ ಕೈಯಿಂದ ಕಟ್ತಾರೆ.
ಹ್ಮ್ ಅಲ್ಲೇ ತಗೊಂಡಿರ್ತೀರಾ? ಹ್ಮ್ ಹ್ಮ್ ಹ್ಮ್
ಆಮೇಲೆ ಪ್ರತಿ ತಿಂಗಳು ಅವರ ಬ್ಯಾಂಕಿಂದ ಆಟೋಮೆಟಿಕ್ ಡೆಬಿಟ್ ಆಗ್ತಾ ಹೋಗುತ್ತೆ. ಸೊ ಪ್ರತಿ ತಿಂಗಳು ನೀವು ಎಲ್ಲೋ ಹೋಗಿ ಕಟ್ಟಬೇಕು ಬ್ಯಾಲೆನ್ಸ್ ಒಂದು ಉಳಿಸ್ಕೋಬೇಕು ಅಕೌಂಟ್ ಅಲ್ಲಿ.
ಬ್ಯಾಲೆನ್ಸ್
ಸೊ ಇವ್ರೇನ್ ಕಟ್ಟುತ್ತಾರೆ, ಇದಕ್ಕೆ ಸಮಾನವಾದ ವಂತಿಗೆ ಕೇಂದ್ರ ಸರ್ಕಾರ ಕೊಡುತ್ತೆ. ಸೊ ಇವ್ರು ಇನ್ನೂರು ರೂಪಾಯಿ ಕಟ್ಟಿದ್ರೆ ಕೇಂದ್ರ ಸರ್ಕಾರನು ಇನ್ನೂರು ರೂಪಾಯಿ ಕೊಡ್ತದೆ. ಅದೊಂದು pension fund account, pension account ಅಂತ ಅದೊಂದು ಕ್ರಿಯೇಟ್ ಆಗುತ್ತೆ. ಅಲ್ಲಿ ಈ ಫಂಡ್ಸ್ ಅಕ್ಯುಮುಲೇಟ್ ಆಗ್ತಾ ಹೋಗುತ್ತೆ, ಜೊತೆಗೆ ಅದಕ್ಕೆ ಬಡ್ಡಿ ಬರ್ತಾ ಹೋಗುತ್ತೆ. ಹೀಗೆ ಅರವತ್ತು ವರ್ಷ ತನಕ ಅವ್ರು ಕಟ್ಟಿದ್ರೆ ವಂತಿಕೆನ, ಅರವತ್ತು ವರ್ಷ ಆದ್ಮೇಲೆ ಪ್ರತಿ ತಿಂಗಳು ಅವ್ರಿಗೆ ಮೂರ್ ಸಾವಿರ ರೂಪಾಯಿ ಪೆನ್ಷನ್ ಫಂಡ್ ಬರುತ್ತೆ. ಈಗ ನಾನು ಆವಾಗಲೇ ಹೇಳಿದೆ ಸಂಘಟಿತ ಕಾರ್ಮಿಕರ ಪಿ ಎಫ್ ಇದೆ ಅಂತ ಹೇಳಿ, ಅವರಿಗೆ ಪಿ ಎಫ್ ಅರವತ್ತು ವರ್ಷದವರೆಗೂ ಕಟ್ಟಬೇಕು.
ಎಷ್ಟು ವರ್ಷ ಕಟ್ಟಬೇಕಿದು?
ಈಗ ನಾನು ನಲ್ವತ್ತು ವರ್ಷಕ್ಕೆ ಶುರು ಮಾಡಿದೆ ಅಂದ್ರೆ ಐವತ್ತು ಅರವತ್ತು ವರ್ಷದ ತನಕ ಇದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಪ್ರತಿ ತಿಂಗಳು ಕಟ್ಕೊಂಡು ಹೋಗ್ತೀರಿ. ಅರವತ್ತು ವರ್ಷ ಆದ್ಮೇಲೆ ಮೂರ್ ಸಾವಿರ ರೂಪಾಯಿ ಅವರ ಅಕೌಂಟ್ಗೆ ಕ್ರೆಡಿಟ್ ಪ್ರತಿ ತಿಂಗಳು.
ಪ್ರತಿ ತಿಂಗಳು ಬರುತ್ತೆ. ಎಷ್ಟು ವರ್ಷದವರೆಗೂ ಬರುತ್ತೆ?
ಅವ್ರು ಎಲ್ಲಿವರೆಗೂ ಜೀವಂತ ಇರ್ತಾರೋ ಅಲ್ಲಿವರೆಗೆ. ಅಕಸ್ಮಾತ್ ಇದರಲ್ಲಿ ಹತ್ತು ವರ್ಷದೊಳಗಡೆ ನನಗೆ ಇದು ಯೋಜನೆ ಕಂಟಿನ್ಯೂ ಮಾಡ್ಲಿಕ್ಕೆ ಆಗಲ್ಲ, ನಾನು ವಿಡ್ರಾ ಮಾಡ್ತೀನಿ ಅಂತಂದ್ರೆ ಅವ್ರೇನ್ ಕಟ್ಟಿರ್ತಾರೆ ವಂತಿಕೆ ಅದನ್ನ ಬಡ್ಡಿ ಸಮೇತ ಅವ್ರು ವಾಪಸ್ ತಗೋಬಹುದು. ಹತ್ತು ವರ್ಷದ ಮೇಲಾದ್ರೆ, ಹತ್ತು ವರ್ಷ ಕಟ್ಟದೆ ನಾನು ಒಂದು ಹದಿನೈದು ವರ್ಷ ಕಟ್ಟಿರ್ತೀನಿ, ನೆಕ್ಸ್ಟು ಕಂಟಿನ್ಯೂ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಂದ್ರೆ ಅವ್ರು ಕಟ್ಟಿರೋದು ಪ್ಲಸ್ ಕೇಂದ್ರ ಸರ್ಕಾರ ಕಟ್ಟಿರೋದು ಅವೆರಡನ್ನೂ ಸೇರಿ ಏನು ಅಮೌಂಟ್ ಇರುತ್ತದೆ ಬಡ್ಡಿ ಜೊತೆ ಅವರು ಅದನ್ನು ವಾಪಸ್ ತಗೋಬಹುದು. ಕಂಟಿನ್ಯೂ ಮಾಡದೆ ಅರವತ್ತು ವರ್ಷದವರೆಗೂ ಪಿಂಚಣಿ ತ್ರೀ ತೌಸಂಡ್ ರುಪೀಸ್ ಬರ್ತಾ ಇದೆ. ಚಂದಾದಾರರು ಏನಾಗಿರ್ತಾರೆ, ಫಲಾನುಭವಿಗಳು ಅಕಸ್ಮಾತ್ ಅವರು ಡೆತ್ ಆದ್ರು ಅಂತಂದ್ರೆ ಅವರ ನಾಮಿನಿ ಯಾರಿರ್ತಾರೆ, ಅವ್ರ ಹಸ್ಬೆಂಡ್ ಅಥವಾ ವೈಫ್ ಯಾರಿರ್ತಾರೆ, ಅವರಿಗೆ ಫಿಫ್ಟಿ ಪರ್ಸೆಂಟ್ ಪೆನ್ಷನ್ ಅವ್ರಿಗೆ ಬರುತ್ತೆ. ಸೊ ಇವ್ರಿಗೆ ಮೂರ್ ಸಾವಿರ ಸಿಕ್ಕರೆ ಅವ್ರಿಗೆ ಒಂದೂವರೆ ಸಾವಿರ ಸಿಗ್ತಾ ಹೋಗುತ್ತೆ, ಎಲ್ಲಿವರೆಗೆ ಅವರು ಎಲ್ಲಿವರೆಗೂ ಬದುಕಿರ್ತಾರೋ ಅಲ್ಲಿವರೆಗೆ. ಸೊ ಇದು ಅಸಂಘಟಿತ ವರ್ಗದ ಕಾರ್ಮಿಕರಿಗೆ
ಅದು. ಅದಕ್ಕೇನು ಮತ್ತೆ ಈಗ ಡಿ ಎ ಎಲ್ಲ ಇನ್ಕ್ರೀಸ್ ಆದಾಗ ಪೆನ್ಷನರ್ಸಿಗೆ ಸಿಗುತ್ತಲ್ಲ ಆ ತರದ ಬೆನಿಫಿಟ್ ಸಿಗಲ್ಲ.
ಇಲ್ಲ, ಈಗ ಸದ್ಯಕ್ಕೆ ಮೂರ್ ಸಾವಿರ ರೂಪಾಯಿ. ನೆಕ್ಸ್ಟು ಇನ್ನ ಇನ್ನು ಇಪ್ಪತ್ತು ವರ್ಷದ ಟೈಮ್ ಇದೆ ಅಂತಂದ್ರೆ ಆವಾಗ ಅದರ ವ್ಯಾಲ್ಯೂ ಹೇಗಿರುತ್ತೆ ಅದ್ರ ಬೇಸಿಸ್ ಮೇಲೆ ಸರ್ಕಾರ ಇನ್ಕ್ರೀಸ್ ಕೂಡ ಮಾಡಬಹುದು. ಸೊ ಎಟ್ ಪ್ರೆಸೆಂಟ್ ಇರೋದು ಮೂರ್ ಸಾವಿರ ರೂಪಾಯಿ ಅರವತ್ತು ವರ್ಷ ಆದ್ಮೇಲೆ ಕನಿಷ್ಠ, ಅಂದ್ರೆ ಇನ್ಕ್ರೀಸ್ ಆಗಬಹುದು ಅಂತ ಅರ್ಥ. ಸೊ ಕನಿಷ್ಠ ಮಾಸಿಕ ಪಿಂಚಣಿ ಮೂರ್ ಸಾವಿರ ರೂಪಾಯಿ ಪಡೀತಾರೆ. ಅವರು ಏನಾದರೂ ಡೆತ್ ಆದ್ರೆ ಅವರ ನಾಮಿನಿ ಯಾರಿರ್ತಾರೆ ಅದರ ಫಿಫ್ಟಿ ಪರ್ಸೆಂಟ್ ಅವ್ರಿಗೆ ಹೋಗ್ತಾ ಹೋಗುತ್ತೆ. ಅಂಬೇಡ್ಕರ್ ಕಾರ್ಮಿಕ ಯೋಜನೆ ಅಂತ ಇದೆ. ಇದರಲ್ಲಿ ಅಗೇನ್ ಸಂಘಟಿತ ವಲಯದ ನೂರಾ ಒಂದು ವರ್ಗದ ಕಾರ್ಮಿಕರು, ಈಗ ನಮ್ಮ ಹಮಾಲರು, ಚಿಂದಿಯಾಯವರು, ಗೃಹ ಕಾರ್ಮಿಕರು, ಕಮ್ಮಾರರು, ಕುಂಬಾರರು, ಚಮ್ಮಾರರು, ಅಗಸರು ಇವರೆಲ್ಲ ಏನಿರ್ತಾರೆ ಇವರಿಗೆ ಅಂಬೇಡ್ಕರ್ ಕಾರ್ಮಿಕ ಸಹಾಯಹಸ್ತ ಯೋಜನೆ ಅಂತ ಇದೆ. ಸೇಮ್ ಹದಿನೆಂಟರಿಂದ ಅರವತ್ತು ವರ್ಷದ ಒಳಗಡೆ ಇರುವಂತವರು ಆದಾಯ ತೆರಿಗೆ ಪಾವತಿದಾರರಾಗಿರ್ಬಾರ್ದು, E S I P F ಹೊಂದಿರಬಾರ್ದು, ಇವರು ನೋಂದಣಿ ಆಗ್ಬೇಕು. ಸೇಮ್ ಅಗೇನ್ ಆಧಾರ್ ಕಾರ್ಡು, ಆಮೇಲೆ ಪಡಿತರ ಚೀಟಿ.
ಎಲ್ಲಿ ನೋಂದಣಿ ಆಗ್ಬೇಕು ಅವರು?
ಯಾವುದೇ ಸಿ ಎಸ್ ಸಿ ಸೆಂಟರ್ಸು ಅಥವಾ ಬಾಪೂಜಿ ಸೇವಾ ಕೇಂದ್ರ, ಕರ್ನಾಟಕ ಒನ್, ಗ್ರಾಮ ಒನ್, ಸೈಬರ್ ಸೆಂಟರ್ಸ್ ಎಲ್ಲಾದ್ರೂ ಹೋದ್ರೆ ಎಲ್ಲಿ ಬೇಕಾದ್ರೂ ಮಾಡ್ಕೊಡ್ತಾರೆ ಇದನ್ನ. ಇವ್ರಿಗೇನ್ ಸಿಗ್ತದೆ ಅಂತಂದ್ರೆ ರಿಜಿಸ್ಟರ್ ಆದ್ರೆ ಅಪಘಾತದಿಂದ ಮರಣ ಹೊಂದಿದ್ರೆ ಒಂದು ಲಕ್ಷದವರೆಗೆ ಪರಿಹಾರ, ಅಥವಾ ಶಾಶ್ವತ ದುರ್ಬಲತೆ ಹೊಂದಿದ್ರೆ ಒಂದು ಲಕ್ಷಗಳವರೆಗೆ ಪರಿಹಾರ.
ಆಸ್ಪತ್ರೆ ವೆಚ್ಚ ಮರುಪಾವತಿ ಐವತ್ತು ಸಾವಿರದವರೆಗೆ, ಅಪಘಾತ ಪ್ರಕರಣದಲ್ಲಿ ಆಸ್ಪತ್ರೆ ಸೇರ್ಕೊಂಡಿದ್ರೆ ಐವತ್ತು ಸಾವಿರದವರೆಗೆ ಅವರಿಗೆ ಆಸ್ಪತ್ರೆ ವೆಚ್ಚ ಮರುಪಾವತಿ ಕೊಡ್ತಾರೆ. ಸಹಜ ಮರಣ ಹೊಂದಿದ್ರೆ ಹತ್ತು ಸಾವಿರದವರೆಗೆ ಅವರಿಗೆ ಪರಿಹಾರ ಸಿಗ್ತದೆ. ಅಪಘಾತ ಪರಿಹಾರಕ್ಕೆ ಅಪಘಾತ ಸಂಭವಿಸಿದ ಒಂದು ವರ್ಷದ ಒಳಗಡೆ ಮತ್ತೆ ಸಹಜ ಮರಣ ಪ್ರಕರಣಗಳಲ್ಲಿ ಆರು ತಿಂಗಳ ಒಳಗಡೆ ಅವರು ಅರ್ಜಿ ಹಾಕ್ಬೇಕಾಗತ್ತೆ. ಇವೆಲ್ಲ ಯೋಜನೆಗಳಿಗೂ ಒಂದು ಮ್ಯಾಂಡೇಟರಿ ಅಂತಂದ್ರೆ ರಿಜಿಸ್ಟರ್ ಆಗಿರ್ಬೇಕು. ವಿತೌಟ್ ರಿಜಿಸ್ಟ್ರೇಷನ್ ಯಾರಿಗೂ ಏನು ಸಿಕ್ಕೋದಿಲ್ಲ.
ಏನೋ ಒಂದು ಅನಾಹುತ ಆದಾಗ ಬಂದು ಕೇಳಿದ್ರೆ
ಆಗೋದಿಲ್ಲ. ಕಾರ್ಡ್ ಇದೆಯಾ ಅಂತ ಕೇಳ್ತೀವಿ, ರಿಜಿಸ್ಟರ್ ಆಗಿದ್ದೀರಾ ಅಂತ ಕೇಳ್ತೀವಿ. ಹಾಗಾಗಿ ನಾವ್ ಎಷ್ಟೇ ಸರಿ ಹೇಳಿದ್ರು ಕೂಡ ಕೆಲವರು ರಿಜಿಸ್ಟರ್ ಆಗೋದಿಲ್ಲ. ಆದ್ಮೇಲೆ ಬರ್ತಾರೆ ಏನಾದ್ರೂ ಸಿಗ್ತದಾ ಅಂತ. ಸೊ ಆಗ ಏನೂ ಮಾಡ್ಲಿಕ್ಕಾಗಲ್ಲ ನಮಗೆ. ಹಾಗಾಗಿ ಇರೋ ಯೋಜನೆಗಳನ್ನ ಪದೇ ಪದೇ ಹೇಳ್ತಾನೆ ಇರ್ತೀವಿ ನಾವು. ಏನ್ ಯೋಜನೆಗಳಿದಾವೆ ಅವೆಲ್ಲ ಯೋಜನೆಗಳನ್ನ ಸಂಘಟಿತ ವಲಯದ ಕಾರ್ಮಿಕರು ತಗೋಬೇಕು. ನೆಕ್ಸ್ಟು ಲಾಸ್ಟ್ ಇಯರ್ ಇದು ಕರ್ನಾಟಕದಲ್ಲಿ ಮಾಡಿರೋದು ಆಕ್ಚುಲಿ ಈ ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಮತ್ತೊಂದು ಕರ್ನಾಟಕ ರಾಜ್ಯ ಮೋಟಾರು ಸಾರಿಗೆ ಮತ್ತು ಇತರೆ ಸಂಬಂಧಿತ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಕ್ಷೇಮಾಭಿವೃದ್ಧಿ ಮಂಡಳಿ ಅಂತ ಹೊಸದೊಂದು ಬೋರ್ಡ್ ರಚನೆ ಆಗಿದೆ. ಇದರಲ್ಲಿ ವಾಣಿಜ್ಯ ಡ್ರೈವರ್ಸು, ವಾಣಿಜ್ಯ ಚಾಲಕ, ನಿರ್ವಾಹಕ, ಕ್ಲೀನರ್ಗಳು, ಆಮೇಲೆ ಈ ಗ್ಯಾರೇಜ್ಗಳಲ್ಲಿ ಕೆಲಸ ಮಾಡುವಂಥವ್ರು, ಬಾಡಿ ಬಿಲ್ಡಿಂಗ್ ವರ್ಕ್ಗಳಲ್ಲಿ ಕೆಲಸ ಮಾಡುವಂಥವ್ರು, ಇವರೆಲ್ಲರೂ ಕೂಡ ಇದ್ರ ಕೆಳಗಡೆ ಬರ್ತಾರೆ. ಒಟ್ಟು ಮೋಟಾರು ಸಾರಿಗೆ ಸಂಬಂಧಪಟ್ಟಂಗೆ ಏನೆಲ್ಲ ಕೆಲಸಗಳಿದಾವೆ ಅದರಲ್ಲಿ ಯಾರು ಕೆಲಸ ಮಾಡ್ತಾರೆ ಅವರೆಲ್ಲ ಈ ಯೋಜನೆ ಒಳಗಡೆ ಬರ್ತಾರೆ. ಸೇಮ್ ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತಕ್ಕೆ ಏನಿತ್ತು ಅದೇ ಕ್ರೈಟೀರಿಯಾ ಇಲ್ಲೂ ಕೂಡ ಬರುತ್ತೆ. ಬಟ್ ಇವರಿಗೆ ಜಾಸ್ತಿ ಸೌಲಭ್ಯ ಸಿಗುತ್ತೆ. ಅಪಘಾತ ಪರಿಹಾರಕ್ಕೆ ಐದು ಲಕ್ಷ ಸಿಗುತ್ತೆ ಅವರಿಗೆ. ಆಮೇಲೆ ನೈಸರ್ಗಿಕ ಮರಣ ಪರಿಹಾರ ಇಪ್ಪತ್ತೈದು ಸಾವಿರದವರೆಗೆ ಸಿಗುತ್ತೆ. ಮಕ್ಕಳಿಗೆ ಶೈಕ್ಷಣಿಕ ಸಹಾಯಧನ ಸಿಗುತ್ತೆ. ಆಮೇಲೆ ಅಪಘಾತದಿಂದ ನಿಧನರಾದ ಅಥವಾ ದುರ್ಬಲತೆ ಹೊಂದಿರುವಂತ ಫಲಾನುಭವಿಗಳ ಮಕ್ಕಳಿಗೂ ಕೂಡ ಸ್ಕಾಲರ್ಶಿಪ್ ಸಿಗುತ್ತೆ. ಆಮೇಲೆ ಹೆಣ್ಣು ಮಕ್ಕಳಿದ್ರೆ ಅವರಿಗೆ ಹೆರಿಗೆ ಭತ್ಯೆ ಸಿಗ್ತದೆ. Again registration is compulsory. ನೀವು ಯಾವ ಯೋಜನೆ ಒಳಗಡೆ ನಿಮ್ಮನ್ನ ರಿಜಿಸ್ಟರ್ ಮಾಡ್ಕೋತೀರಿ ಆ ಯೋಜನೆ ಬೇಸಿಸ್ ಮೇಲೆ ಅವರಿಗೆ ಪರಿಹಾರ ಸಿಗ್ತಾ ಹೋಗುತ್ತೆ. ಸೊ ಅವ್ರು ಯಾವ ಕೆಲಸ ಮಾಡ್ತಾರೋ ಕರೆಕ್ಟಾಗಿ ಆ ಯೋಜನೆ ಒಳಗಡೆನೆ ಅವರು ಪರಿಹಾರ ತಗೋಬೇಕು. ಇನ್ನೊಂದು ತುಂಬಾ ಜನರಿಗೆ ಇನ್ಫಾರ್ಮೇಶನ್ ಇರುವಂತ ಯೋಜನೆ ನಮ್ದು ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಯೋಜನೆಗಳು. ಇವರಿಗೆ ಹಲವಾರು ಯೋಜನೆ ಇದೆ. ಅಂದ್ರೆ ಒಂದು ವರ್ಷದಲ್ಲಿ ತೊಂಬತ್ತು ದಿನಗಳ ಕಾಲ ಕಟ್ಟಡ ಕಾರ್ಮಿಕರಾಗಿ ಯಾರು ಕೆಲಸ ಮಾಡಿರ್ತಾರೆ ಅವರಿಗೆ ಮಂಡಳಿ ವತಿಯಿಂದ ವಿವಿಧ ಯೋಜನೆಗಳನ್ನ ಕೊಡ್ತಾರೆ. ಪಿಂಚಣಿ ಇದೆ, ಮೂರ್ ಸಾವಿರ ರೂಪಾಯಿ ಪಿಂಚಣಿ. ಅಂದ್ರೆ ಇವರು ಅರವತ್ತು ವರ್ಷದವರೆಗೆ ಕೆಲಸ ಮಾಡಿದ್ದಿದ್ರೆ, ಕಾರ್ಡು ವ್ಯಾಲಿಡ್ ಅಲ್ಲಿ ಇದ್ರೆ ಅರವತ್ತು ವರ್ಷ ಆದ್ಮೇಲೆ ಮೂರ್ ಸಾವಿರ ರೂಪಾಯಿ ಪ್ರತಿ ಮಾಸಿಕ ಪಿಂಚಣಿ ಸಿಗ್ತದೆ. ಅವ್ರ ಡೆತ್ ಆದ್ಮೇಲೆ ಅವರ ಕುಟುಂಬದವರಿಗೆ ಸಾವಿರದ ಐನೂರು ರೂಪಾಯಿ ಪಿಂಚಣಿ ಸಿಗುತ್ತೆ. ದುರ್ಬಲತೆ ಪಿಂಚಣಿ ಅಂತಂದ್ರೆ ಕಾಯಿಲೆಯಿಂದ ಅಥವಾ ಅಪಘಾತದಿಂದ ದುರ್ಬಲತೆ ಉಂಟಾದ್ರೆ ಅವರಿಗೆ ಎರಡು ಲಕ್ಷದವರೆಗೆ ಅನುಗ್ರಹ ರಾಶಿ ಪ್ಲಸ್ ಎರಡು ಸಾವಿರ ಪಿಂಚಣಿ ಪ್ರತಿ ತಿಂಗಳು. ಆಮೇಲೆ ಮಹಿಳಾ ಫಲಾನುಭವಿಗಳು ಅವ್ರಿಗೆ ಹೆರಿಗೆ ಭತ್ಯೆ ಐವತ್ತು ಸಾವಿರ ರೂಪಾಯಿ ಸಿಗ್ತದೆ ಇಬ್ರು ಮಕ್ಕಳಿಗೆ. ಆಮೇಲೆ ತಾಯಿ ಮಗು ಸಹಾಯ ಹಸ್ತ ಅಂತ ಹೇಳ್ಬಿಟ್ಟು ಮಹಿಳಾ ಕಾರ್ಮಿಕರಾಗಿದ್ರೆ ವಾರ್ಷಿಕ ಆರು ಸಾವಿರದವರೆಗೆ ಅವ್ರಿಗೆ ಸಹಾಯಧನ ಸಿಗುತ್ತೆ. ಅಂತ್ಯಕ್ರಿಯೆ ವೆಚ್ಚ ಅಂದ್ರೆ ಡೆತ್ ಆದ್ರೆ ಕಾರ್ಮಿಕರು ನಾಲ್ಕು ಸಾವಿರ ಅಂತ್ಯಕ್ರಿಯೆ ವೆಚ್ಚ, ಒಂದ್ ಲಕ್ಷದ ನಲವತ್ತಾರು ಸಾವಿರ ಸಹಾಯಧನ.
ಆಮೇಲೆ ಅಪಘಾತ ಪರಿಹಾರ, ಉದ್ಯೋಗದ ಸ್ಥಳದಲ್ಲಿ ಅಪಘಾತ ಆದರೆ ಎಂಟು ಲಕ್ಷದವರೆಗೆ ಪರಿಹಾರ ಸಿಗುತ್ತೆ. ಉದ್ಯೋಗದ ಆಚೆ ಅಪಘಾತ ಉಂಟಾದರೆ ಐದು ಲಕ್ಷದವರೆಗೆ ಪರಿಹಾರ ಸಿಗ್ತದೆ. ಆಮೇಲೆ ಪ್ರಮುಖ ವೈದ್ಯಕೀಯ ಸಹಾಯಧನ ಅಂತ ಹೇಳಿ ಎರಡು ಲಕ್ಷದವರೆಗೆ ಸಿಗುತ್ತೆ. ಮದುವೆ ಅಂದ್ರೆ ಎರಡು ಸಾರಿ ಇಬ್ರು ಮಕ್ಕಳಾಗ್ಬೋದು ಅಥವಾ ಸೆಲ್ಫ್ ವರ್ಕರ್ ಆಗಿರ್ಬೋದು, ಎರಡು ಸಾರಿ ಅವರಿಗೆ ಮದುವೆ ಸಹಾಯಧನ ಸಿಗ್ತದೆ ಅರವತ್ತು ಸಾವಿರದವರೆಗೆ.
ಮಕ್ಕಳಿಗೂ ತಗೋಬಹುದು.
ಹಾ, ಮಕ್ಕಳಿಗೂ ತಗೋಬಹುದು. ಒಟ್ಟು ಅವರು ಅಥವಾ ಅವ್ರ ಮಕ್ಕಳು ಎರಡು ಸಾರಿ ತಗೋಬಹುದು. ಮತ್ತೆ ಇವರ ಮಕ್ಕಳಿಗೆ ಯಾರಿಗೆ ಕಾರ್ಡ್ ಇದೆ ಅವ್ರ ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಗುತ್ತೆ. ಒಂದನೇ ಕ್ಲಾಸಿಂದ ಹಿಡಿದು I I T, AIIMS, I I S C, triple I T ಇಲ್ಲಿವರೆಗೂ ಕೂಡ ಅವರಿಗೆ ಬೇರೆ ಬೇರೆ ಸ್ತರದಲ್ಲಿ ಯಾರು ಓದ್ತಾ ಇದ್ದಾರೆ ಅವರಿಗೆ ಒಂದ್ ಸಾವಿರ ಎಂಟುನೂರು ರೂಪಾಯಿಂದ ಹಿಡಿದು ಅರವತ್ತು ಸಾವಿರದವರೆಗೂ ಸ್ಕಾಲರ್ಶಿಪ್ ಸಿಗ್ತದೆ. ಹಾಗೆ ಇವರೆಲ್ಲರಿಗೂ ಒಂದೇ ಒಂದು ಆಗ್ಬೇಕಾಗಿರೋದು ಏನಂದ್ರೆ ನಿಜವಾಗ್ಲೂ ಕಟ್ಟಡ ಕಾರ್ಮಿಕರಾಗಿರ್ಬೇಕು, ಕಾರ್ಡ್ ವ್ಯಾಲಿಡ್ ಇರಬೇಕು, ಜೊತೆಗೆ ಇನ್ಸಿಡೆಂಟ್ ಆದ ಸಂದರ್ಭದಲ್ಲಿ ಅದು ಎಷ್ಟು ಟೈಮ್ ಒಳಗಡೆನೆ ಅರ್ಜಿ ಹಾಕಬೇಕು. ಅಂದ್ರೆ ಒಂದು ಆರು ತಿಂಗಳ ಒಳಗಡೆ ಅರ್ಜಿ ಹಾಕಬೇಕು ಅಂತ ಇದ್ರೆ ಆರು ತಿಂಗಳ ಒಳಗಡೆನೆ ಅರ್ಜಿ ಹಾಕಿದ್ರೆ ಅವ್ರಿಗೆ ಏನೇನು ಸಹಾಯಧನ ಸಿಗ್ಬೇಕಾಗುತ್ತೋ ಇವೆಲ್ಲ ಸಹಾಯಧನನು ವಿತೌಟ್ ಎನಿ ಚಾರ್ಜಸ್ಸು ಅವರಿಗೆ ಆನ್ಲೈನ್ ಡಿ ಬಿ ಟಿ ಮುಖಾಂತರ ಅವರ ಅಕೌಂಟಿಗೆ ಡೈರೆಕ್ಟ್ ಆಗಿ ಡೆಬಿಟ್ ಆಗ್ತದೆ.
ಏನಂದ್ರೆ ನೀವು ಇಷ್ಟೆಲ್ಲ ಯೋಜನೆಗಳನ್ನ ಹೇಳುವಾಗ ನನಗೇನು ಅನಿಸ್ತಾ ಇತ್ತು ಅಂತಂದ್ರೆ ಇದ್ರ ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು ಅಥವಾ ಅವರು ತಿಳ್ಕೊಳ್ಳುವಂಥದ್ದು ಬಹಳ ಮುಖ್ಯ ಇದೆ ಅಂತ ಅನಿಸ್ತು.
ಹೌದು.
ಏನೇನೋ ಅವಘಡಗಳನ್ನ ನಾವು ನೋಡ್ತೀವಿ, ಕೇಳ್ತೀವಿ, ಆದ್ರೆ ಸಹಾಯ ಎಲ್ಲಿ ಸಿಗುತ್ತೆ ಅಂತ ಕೆಲವು ಸರ್ತಿ ಗೊತ್ತಾಗಲ್ಲ.
ಹೌದು.
ಈ ತರದ ಹಲವಾರು ಯೋಜನೆಗಳು ಸರ್ಕಾರದಿಂದ ಇದೆ, ಅದನ್ನ ಸದುಪಯೋಗ ಮಾಡ್ಕೊಳ್ಬಹುದು ಅಂತ ಹೇಳ್ತಾ ಇದುವರೆಗೆ ತಾವು ತುಂಬಾ ಒಳ್ಳೆ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ. ಧನ್ಯವಾದಗಳು.
Thank you.
ಇದುವರೆಗೂ ಕಾರ್ಮಿಕ ಇಲಾಖೆಯ ಕಾರ್ಯಚಟುವಟಿಕೆಗಳ ಕುರಿತು ಹಾಸನ ಜಿಲ್ಲಾ ಕಾರ್ಮಿಕ ಅಧಿಕಾರಿ ಯಮುನಾ ಕೆಎನ್ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಸಂದರ್ಶಕರು ಸುಜಾತ ಎಫ್ ತಳವಾರ್.